ಈಗ ನಿಮಗೆ ಇಲ್ಲಿ ಇಂಡಿಯಾ ಅಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಬಂದ್ರೆ ಮೂವತ್ತು ಸಾವಿರ ಖರ್ಚಾಯ್ತು, ಇಪ್ಪತ್ತು ಸಾವಿರ ಉಳಿತು. ಅಲ್ಲಿ ನಿಮಗೆ ಹತ್ತು ಲಕ್ಷ ಬಂದು ಆರು ಲಕ್ಷ ಖರ್ಚಾದ್ರೆ ನಾಲ್ಕು ಲಕ್ಷ ಉಳಿಯುತ್ತೆ. ನಾಲ್ಕು ಲಕ್ಷ ದೊಡ್ಡದ, ಇಪ್ಪತ್ತು ಸಾವಿರ ದೊಡ್ಡದ? ಅಲ್ಲಿ ಇಲ್ಲಿ ಇಂಡಿಯಾದಲ್ಲಿ ಡ್ರೈವರ್ಸ್ ಒಬ್ಬ ಮಿನಿಮಮ್ ಹದಿನಾರು ಅವರ್ ಓಡಿಸ್ತಾನೆ. ಅಲ್ಲಿ ಎಂಟು ಅವರ್ ಒಂಬತ್ತು ಅವರ್ ಮೇಲೆ ನೀವು ಓಡಿಸಂಗಿಲ್ಲ. ಇವತ್ತು ಒಂದೊಂದು ಕಂಪನಿಗಳು ಕೂಡ ದಿನಕ್ಕೆ ಹತ್ತು ಸಾವಿರ ಕೊಡ್ತೀನಿ ಬಾ ಅಂತ ಕರೀತಾ ಇದ್ದಾರೆ.
ಡ್ರೈವರ್.
ಎಸ್.
ಸ್ನೇಹಿತರೆ, ನಾನೀಗ ಬೆಂಗಳೂರಿನ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ಅಂತನ್ನುವ ಎಜುಕೇಷನಲ್ ಆ್ಯಂಡ್ ಜಾಬ್ ಸಂಬಂಧಪಟ್ಟಂತಹ ಕನ್ಸಲ್ಟೆನ್ಸಿಯಲ್ಲಿ ಇದ್ದೀನಿ ಸ್ನೇಹಿತರೆ. ಇವರು ವಿದೇಶಗಳಲ್ಲಿ ಓದುವುದಕ್ಕೆ, ಉನ್ನತ ವ್ಯಾಸಂಗ ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಮತ್ತು ಜಾಬ್ ವರ್ಕ್ ವೀಸಾ ಸಂಬಂಧಪಟ್ಟ ಹಾಗೆ ತುಂಬಾ ಕೆಲಸ ಮಾಡ್ತಿದ್ದಾರೆ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನೀವು ನಾವು ಒಂದು ಸೀರೀಸ್ ಮಾಡಿದ್ವಿ, ಒಂದು ನಾಲ್ಕೈದು ಸಂಚಿಕೆ, ನೀವು ಅದ್ರಲ್ಲಿ ನೋಡಿದ್ರಿ. ಅನೇಕರು ಪ್ರಶ್ನೆ ಕೇಳಿದ್ರಿ ಕಮೆಂಟ್ ಮೂಲಕ, ಪರಂ ನಮ್ಗೆ ಈ ಡೌಟ್ ಇದೆ, ಈ ಪ್ರಶ್ನೆ ಇದೆ, ಇದಕ್ಕೆ ಆನ್ಸರ್ ಮಾಡಿಸಿ, ಅದಕ್ಕೆ ಆನ್ಸರ್ ಮಾಡಿಸಿ ಅಂತ. ಬನ್ನಿ ನಾವು ಪ್ರಸನ್ನ ಪೂಜಾರಿ ಅವ್ರನ್ನ ಮಾತಾಡ್ಸೋಣ, ಈ ಸಂಸ್ಥೆಯ ಮುಖ್ಯಸ್ಥರು. ಇನ್ನೊಂದಷ್ಟು ವಿದೇಶದಲ್ಲಿ ಓದುವುದಕ್ಕೆ ಮತ್ತು ಕೆಲಸ ಮಾಡೋದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾವು ಕೇಳಿ ತಿಳ್ಕೊಳ್ಳೋಣ. ಏನಂತೀರಿ? ಬನ್ನಿ ಒಳಗಡೆ ಹೋಗೋಣ. ಸ್ವಾಗತ ನಿಮಗೆ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಈ ಖಾತೆಗೆ. ಬನ್ನಿ ಸರ್. ನಮಸ್ಕಾರ ಸರ್, ಹೇಗಿದ್ದೀರಿ ಪ್ರಸನ್ನ ಸರ್?
ನಮಸ್ತೆ ಪರಮ್, ಹೇಳಿ. ಫಸ್ಟ್ ಕ್ಲಾಸ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಸ್ವಾಗತ ಮತ್ತೊಮ್ಮೆ ಬೆಂಗಳೂರಿಗೆ ತಮಗೆ.
Thank you thank you.
ನೋಡಿ, ಕಳೆದ ಸರ್ತಿ ತಾವು ಸಂದರ್ಶನ ಕೊಟ್ಟಾಗ ಕಲಾಮಾಧ್ಯಮಕ್ಕೆ ನೀವು ಸ್ವಲ್ಪ ಖಾರವಾಗಿ ಮಾತಾಡಿದ್ರಿ ಅಂತ ಕೆಲವರು ಪ್ರತಿಕ್ರಿಯಿಸಿದರು.
ಹಾಂ, ಅಲ್ಲ, ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಯಾವುದು ದೇಶದ್ರೋಹದ ಮಾತುಗಳನ್ನು ಆಡಿಲ್ಲ. ನಾನು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಭಾರತೀಯನಾಗಿ ನನಗೆ ಹೆಮ್ಮೆ ಇದೆ, ಏನು ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ ನಿಮ್ಗೆ ಈಗಾಗಲೇ ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಬಹಳಷ್ಟು ಕೋರ್ಸ್ಗಳು ಇಲ್ಲಿ ಇಲ್ವೇ ಇಲ್ಲ.
ಹ್ಞೂ
ಓಷನಾಲಜಿ ಆಗಲಿ, ಈಗ ಒಂದು ಇಂಜಿನಿಯರಿಂಗ್ ಕಾಲೇಜ್ ಅಂತ ಹೇಳಿದ್ರೆ ನಿಮಗೆ ಹೇಳಿ ಎಷ್ಟು ಬ್ರಾಂಚ್ ಇದೆ ಇಲ್ಲಿ?
Electronic, mechanical,
mechanical, civil, C S, ಅದು ಬಿಟ್ಟರೆ ತ್ರಿಪಲ್ ಇ ಅಷ್ಟು ಇರುತ್ತೆ ಇಷ್ಟೇ.
ಹ್ಞೂ ಹ್ಞೂ
ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಫಿನಾನ್ಷಿಯಲ್ ಟೆಕ್ನಾಲಜಿ ಇದೆಯಾ? ಫಿನ್ಟೆಕ್ ಅಂತ ಇದೆ ಸರ್,
ಇಂಜಿನಿಯರಿಂಗ್ ಫೈನಾನ್ಷಿಯಲ್ ಟೆಕ್ನಾಲಜಿ ಇದೆಯಾ?
ಇದೆ. ಫಿನಾನ್ಷಿಯಲ್ ಇಂಜಿನಿಯರಿಂಗ್ ಇದೆ. ನನ್ನ ಸ್ಟೂಡೆಂಟ್ಸ್ ಎಷ್ಟೋ ಜನ ಓದ್ತಾ ಇದ್ದಾರೆ. ಹಾಂ, ಫಿನಾನ್ಷಿಯಲ್ ಇಂಜಿನಿಯರಿಂಗ್ ಇದೆ. ಅದರಲ್ಲಿ ನಿಮ್ಗೆ ಏನಾಗುತ್ತೆ, for example Google Pay use ಮಾಡ್ತೀರಾ, ಫೋನ್ ಪೇ ಯೂಸ್ ಮಾಡ್ತೀರಾ, ಅದೆಲ್ಲ ಫಿನ್ಟೆಕ್ ಅಲ್ವಾ ಅದು?
ಓಕೆ, ಸೊ ಅದನ್ನು ಓದಿರುವಂಥ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮಾಡಿರುವಂಥ, ಡೆವಲಪ್ ಮಾಡಿರುವಂಥವು
ಹೌದು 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 Financial plus technology is fintech, ಅಷ್ಟು ವೆರಿ ಸಿಂಪಲ್. ಇದೆಲ್ಲಿದೆ ನನಗೆ ತೋರಿಸಿ ಇಲ್ಲಿ? ಓಷನಾಲಜಿ ಎಲ್ಲಿದೆ ತೋರಿಸಿ?
ಅಂದ್ರೆ ಸಾಗರಶಾಸ್ತ್ರ,
ಸಾಗರಶಾಸ್ತ್ರ ಎಲ್ಲಿದೆ? ಅಲ್ಲಿ ಏನಕ್ಕೆ ಅಂತ ಹೇಳಿದ್ರೆ, ಸಾಗರದಲ್ಲಿ ಒಂದು ಒಂದು ಇಂಚು ನೀರು ಮೇಲ್ ಬಂದರೂ ಕೂಡ they are worried about it, ಅದು ಏನಕ್ಕಾಯ್ತು ಅಂತ. ಇಲ್ಲಿ ಸುನಾಮಿ ಆದರೂ ಕೇರ್ ಮಾಡಲ್ಲ. ಸೊ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಅಪ್ಗ್ರೇಡೇಷನ್ ಬೇಕು ನಮಗೆ, ಅದಕ್ಕೋಸ್ಕರ ಹೊರದೇಶ ಮುಂದುವರೆದಿದೆ ಹೊರತು ಇಲ್ಲಿ ಎಲ್ಲ ಒಂದೇನೆ. ಆಗಲೇ ನಾನು ಹೇಳ್ದಂಗೆ ಕಲ್ಲು ಮಣ್ಣು ಪಂಚಭೂತಗಳು ಇದು ಅದೇ ಅದು ಅದೇ, ಬಟ್ ಬುದ್ಧಿ ಬೇರೆ ಅಷ್ಟೆ ಅಷ್ಟೇ, ಇನ್ನೇನಿಲ್ಲ.
the brain, ಮನಸ್ಸುಗಳು ಬೇರೆ. ಒಂದು ದೇಶವನ್ನು ಕಟ್
ಮನಸ್ಸು ಮನಸ್ಸು ಅನ್ನೋದಕ್ಕಿಂತ ಬುದ್ಧಿಶಕ್ತಿ ಯಾವ ಥರ ಅವ್ರು ಅಪ್ಲೈ ಮಾಡ್ತಾರೆ ಅಂತ. ಅಷ್ಟು ಬಿಟ್ಟರೆ ಎಷ್ಟು ನಾನು ನಿಮಗೆ ಕೋರ್ಸ್ಗಳನ್ನು ಹೇಳ್ತಾ ಹೋಗಿದ್ರೆ ಒಂದೊಂದ್ಸಲ ನಾವೇ ನೋಡ್ತೀವಲ್ಲ, ನಮಗೆ ಭಯ ಆಗುತ್ತೆ, ಇದೆಲ್ಲ ಯಾವ ಕೋರ್ಸ್ಗಳಪ್ಪ ಇದು ಅಂತ.
ಭಾರತದಲ್ಲಿ ಕೇಳದೇ ಇರುವ, ನೋಡದೇ ಇರುವ, ಓದಕ್ಕಾಗದೇ ಇರುವಂಥ ಕೋರ್ಸ್ಗಳನ್ನು ವಿದೇಶದಲ್ಲಿ ಮಾಡಿದ್ರೆ ಅವಕ್ಕೆಲ್ಲ ಸ್ಕೋಪ್ಗಳಿದೆಯಾ?
ಬಹಳಷ್ಟಿದೆ. ಈಗ ನೀವೇನು ಮಾಡ್ತೀರಾ, ಬಿ ಕಾಮಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಓದ್ತೀರಾ, ಅದು ಆಡಿಟಿಂಗ್ ಆಗಲಿ, ಬಿಸ್ನೆಸ್ ಸ್ಟಡೀಸ್ ಆಗಲಿ, ಪ್ರತಿಯೊಂದನ್ನು ಓದ್ತೀರಾ.
ಹೌದು, ಇನ್ಕಮ್ ಟ್ಯಾಕ್ಸ್ ಆಗಲಿ, ಕಾಸ್ಟ್ ಅಕೌಂಟಿಂಗ್ ಆಗಲಿ.
ಎಲ್ಲ ಟ್ವೆಂಟಿ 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 ಪರ್ಸೆಂಟ್ ಓದ್ತೀರಾ ಇಷ್ಟೇ.
ಹ್ಞೂ
ಸೊ ಅಲ್ಲಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಒಂದ್ರ ಮೇಲೇನೆ ಬಹಳಷ್ಟು ಸ್ಟಡಿ ಮಾಡ್ತಾರೆ ಅವರು.
ಓಕೆ ಹ್ಞೂ ಹ್ಞೂ
ಇನ್ ಡೆತ್ತಾಗಿ ಅವರು ಓದ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಸ್ವಲ್ಪ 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 ಓದ್ತಾರೆ. ಫೈನಲಿ ಅವ್ರು ಹೊರಗಡೆ ಬಂದಾಗ ಅವ್ರು ಕೆಲಸ ಮಾಡೋದೇ ಬೇರೆ ಏನೋ. ಯಾಕಂತ ಹೇಳಿದ್ರೆ ಏನು ಗೊತ್ತಿಲ್ವಲ್ಲ.
ಯಾವುದ್ರ ಬಗ್ಗೆ ಪೂರ್ತಿ ಆಳವಾಗಿ
ಇಲ್ಲ, ಎಮ್ ಎಸ್ ಸಿ ಅಕೌಂಟಿಂಗ್ ಇದೆಯಾ ಇಲ್ಲಿ? ಎಮ್ ಎಸ್ ಸಿ ಅಕೌಂಟಿಂಗ್ ಅಂತ ಹೇಳಿದ್ರೆ, ಸರ್ ಎಮ್ ಎಸ್ ಸಿ ಅಂದ್ರೆ ಸೈನ್ಸ್ ಅಲ್ವಾ ಸರ್ ಅಂತಾರೆ.
ಸೈನ್ಸ್
ಹೆಂಗಾಗುತ್ತೆ?
ಅಲ್ವಾ, ಅಕೌಂಟ್ಸ್ ಕಾಮರ್ಸ್
ಮಾಸ್ಟರ್ ಆಫ್ ಸೈನ್ಸ್ ಅಂದ್ರೆ ಏನು sir? Science is applicable for everything. ಅದು ಸರ್ ಅಕೌಂಟ್ಸೇ ಬೇರೆ, ಸೈನ್ಸೇ ಬೇರೆ, ಹೆಂಗೆ ಸರ್ ಹಿಂಗೆ ಹೇಳ್ತೀರಾ? ಸೈನ್ಸ್ ಅಂದ್ರೆ ಏನು ಸರ್?
ಆರ್ಟ್ಸೇ ಬೇರೆ.
ಜಸ್ಟ್ ಮೆಥಡ್ ಅಷ್ಟೇ ಅಲ್ವಾ?
ಹ್ಞೂ
ಒಂದು ಮೆಥಡ್ನ ನೀವು ಯಾವ್ದ್ರ ಮೇಲೆ ಬೇಕಾದರೂ ಅಪ್ಲೈ ಮಾಡ್ಬೋದು, ಇಷ್ಟೇ, ವೆರಿ ಸಿಂಪಲ್ ಅಷ್ಟೇ. ಇದು ಈ ಕೋರ್ಸ್ಗಳು ಇಲ್ಲಿ ಇಲ್ವೇ ಇಲ್ಲ. ಇಲ್ಲಿದೆ ಎಮ್ ಕಾಮ್ ಇದೆ. ನನ್ನ ವೈಫು ಎಮ್ ಕಾಮೇ ಮಾಡಿರೋದು. ಅವಳು ನಾನು ನೋಡಿದ್ನಲ್ಲ, ಅವಳು ಸಿಲೆಬಸ್ ನೋಡಿದೆ, ಅದರಲ್ಲಿ ಒಂದು ಹತ್ತು ಓದ್ತಾಳೆ ಮತ್ತೆ ಅದರಲ್ಲೇ. ಅವ್ರು ಹೆಂಗೆ ಅಂತ ಹೇಳಿದ್ರೆ ಒಂದ್ರ ಮೇಲೇ ಎಲ್ಲ ಮಾಡ್ತಾರೆ.
ಹ್ಞೂ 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 ಸೊ ಅವಾಗೇನಾಗುತ್ತೆ, ಒಂದೇ ಮಾಡಿದಾಗ ಅದ್ರಲ್ಲಿ ಆಳವಾಗಿ ನಾವು ಹೋಗ್ತೀವಿ.
ಹೌದು, ಅಷ್ಟೇ.
ಸೊ ನಮ್ಗೆ ಇನ್ಡೆಪ್ತ್ ನಾಲೆಡ್ಜ್ ಸಿಗುತ್ತೆ. ಸೊ ಆವಾಗ
ಸ್ಪೆಷಲೈಸ್ಡ್, ಈ ಸ್ಪೆಷಲೈಸ್ಡ್ ಅಷ್ಟೇ.
ಎಕ್ಸ್ಪರ್ಟೈಸ್ ಆಗ್ಬಿಡ್ತೀವಿ. ಸೂಪರ್.
ಅವನಿಗೆ ಅದೇ ಕೆಲಸ ಗೊತ್ತಿರೋದು, ಅದ್ರ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. ಆ ಒಂದು ಕೆಲಸನೇ ಅವನು ಕರೆಕ್ಟಾಗಿ ಮಾಡ್ತಾನೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಏನು ಅರ್ಧ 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 ನಾಲೆಜ್ ಇದೆ, ಏನಪ್ಪ ಮಾಡೋದು ಗೊತ್ತಾಗಲ್ಲ.
ಮತ್ತು ನಾವು ಈ ಪ್ರತಿ ಸಲ ಹತ್ತನೇ ಕ್ಲಾಸ್ ಮಾರ್ಕ್ಸ್ ಬಂದಾಗ, ಪಿ ಯು ಸಿ ರಿಸಲ್ಟ್ಸ್ ಬಂದಾಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಲ್ಲ, ರ್ಯಾಂಕ್ ಬಂದರು, ಟಾಪ್ ಬಂದರು ಅಂತ. Then what is the use of it?
ಅದೇ ಪುಸ್ತಕದ ಬದನೆಕಾಯಿ ಅಷ್ಟೇ, ಇನ್ನೇನಿಲ್ಲ. ನೀವು S S L C marks card ನೋಡಿ, ಅದು ನಿಮಗೆ ಬೇಕು ಎಲ್ಲ ಕಡೆ. ಅದು ಪ್ರಪಂಚದಾದ್ಯಂತ ವೆರಿ ಸಿಂಪಲ್ ಹಂಗೆ ಇರೋದು ಅದು ಎಸ್ ಎಸ್ ಎಲ್ ಸಿವರೆಗೂ ಮಾತ್ರ.
ಹ್ಞೂ
ಅದಾದ ನಂತರ ನೀವು ಟ್ವೆಲ್ತ್ಗೆ ಹೋಗಿ ಅಲ್ಲಿ ಬೇರೆ ಹೊರದೇಶಗಳಲ್ಲಿ ನೀವು ಹೋಗ್ಬಿಟ್ಟು ಕೇಳಿ, ನೀನು ಏನು ಓದ್ತಾ ಇದೀಯಾ ಅಂತ.
ಹ್ಞೂ ಹ್ಞೂ
I am studying maths ಅಂತಾರೆ ಅವರು. ಇಷ್ಟ ಹೇಳೋದು ಅವರು. I am studying physics ಅಂತಾರೆ, I am studying marketing ಅಂತಾರೆ. ಅದೊಂದ್ರ ಮೇಲೇ ಅವ್ರು ಹೋಗ್ತಾರೆ. ಸ್ಪೆಷಲೈಸ್ಡ್ ಅವರೆಲ್ಲ. ಇವಾಗ ಇಲ್ಲಿ ಎಲ್ ಎಲ್ ಬಿ ತಗೊಳ್ಳಿ ಸರ್, ಒಬ್ಬ ಒಬ್ಬ ಎಲ್ ಎಲ್ ಬಿ ಲಾಯರ್ಗೆ ಪ್ರತಿಯೊಂದು ಗೊತ್ತಿರುತ್ತೆ ಇಷ್ಟಿಷ್ಟು. ಅಲ್ಲ ಹಂಗಲ್ಲ, so specialised.
Okay.
I am not civil lawyer, ನಮ್ಮ ಕ್ರಿಮಿನಲ್ ಲಾಯರ್ ಅಂತಾರೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಾರೆ. ನಾನು ಯಾರಿಗೋ ಬೇರೆಯವ್ರು ರೆಫರ್ ಮಾಡ್ತೀನಿ ಅಂತಾರೆ. ಫ್ಯಾಮಿಲಿ ಲಾಯರೇ ಬೇರೆ ಇರ್ತಾರೆ.
ಇನ್ಶೂರೆನ್ಸ್ ಅಡ್ವೊಕೇಟ್ಸೇ ಬೇರೆ ಇರ್ತಾರೆ.
ಹೌದು, ಯುರೋಪಿಯನ್ ಪಾಲಿಸೀಸ್ ಬಗ್ಗೆ ಇರುತ್ತೆ ಅವ್ರಿಗೆ, ಬರೀ ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ, ಅದರಲ್ಲೇ ಕರೆಕ್ಟಾಗಿರ್ತಾರೆ.
ಕರೆಕ್ಟ್.
ಸೊ ಈ ಬದಲಾವಣೆಗಳು ನಮ್ಮ ದೇಶದಲ್ಲೂ ಆಗಬೇಕು ಅಂತ ಹೇಳಿದೆ ಅಷ್ಟೇ. ಅದಕ್ಕೆ ಯಾಕೆ ಬೈದ್ರು ನನಗೂ ಗೊತ್ತಿಲ್ಲಪ್ಪ. ಬ್ಯಾಂಕ್ ಹೋದೆ ಒಂದು ಡಿ ಡಿ ತಗೊಳ್ಳಿಕ್ಕೆ, ಬ್ಯಾಂಕ್ ಮ್ಯಾನೇಜರ್ ಬೈದ್ ಕಳಿಸ್ದ ಅಲ್ಲಿ ಅವರು ಕೂತಿದ್ದವರು, ಇದು ಇದು ಬರಲ್ವಾ ನಿನಗೆ, ಬರೆಯಕ್ಕೆ ಬರಲ್ವಾ ನಿನಗೆ ಅಂತ.
ಡಿ ಡಿ ಫಾರ್ಮ್ ಬರೆಯಕ್ಕೆ ಬರಲ್ಲ ನಿಮಗೆ.
ಓ, ಎಲ್ಲಿ ಬರ್ತಾ ಇದ್ದೆ, ಎಲ್ಲಿ ಹೇಳ್ಕೊಟ್ರು ನಮಗೆ?
ಮೆಜಾರಿಟಿ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ, ಕರೆಕ್ಟ್ ನೀವು ಹೇಳ್ತಿರೋದು ಅಂತ. ಕೆಲವರು ಈ ಕುಹಕ ತೆಗೆದಿದ್ರು, ಅಂದರೆ ಏನು ನೀನು ಭಾರತೀಯಾಗಿ ನೀನು ಓದಿದ್ದೇ ಇಲ್ಲಲ್ವಾ, ಹಿಂಗೆಲ್ಲ ಮಾತಾಡ್ತಿಲ್ಲ, ನಿನಗೆ ಇಷ್ಟು ಯೋಚನೆ ಮಾಡೋ ಶಕ್ತಿ ಕೊಟ್ಟು
ನಾನು ಓದಿರೋದಕ್ಕೆ ಅಲ್ವಾ ಸರ್ ಹೇಳ್ತಾ ಇರೋದು ಏನು ಪ್ರಾಬ್ಲಮ್ ಇದೆ ಅಂತ. ನಾನು ಓದಿದಾಗ ಏನೇನು ಸಮಸ್ಯೆಗಳನ್ನ ನಾನು ಎದುರಿಸಿದ್ದೀನಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಎಷ್ಟೆಷ್ಟೋ ದೊಡ್ಡ ದೊಡ್ಡ ಕಾಲೇಜ್ಗಳ ಪ್ರೊಫೆಸರ್ಗಳು ನನಗೆ ಫೋನ್ ಮಾಡಿದ್ದಾರೆ, ಟೀಚರ್ಸ್ ಫೋನ್ ಮಾಡ್ತಾರೆ, ಅವ್ರು ಹೇಳ್ತಾರೆ ಕರೆಕ್ಟ್ ಸರ್ ನೀವು ಮಾತಾಡಿರೋದು ಅಂತ. They are helpless. ಅವ್ರು ಏನು ಮಾಡ್ತಾರೆ ಪಾಪ, ಅವ್ರು ಏನು ಸಿಲೆಬಸ್ ಇದೆ ಅದನ್ನ ಹೇಳ್ಕೊಡ್ತಾರೆ ಅಷ್ಟೇ.
ಅವರ ವ್ಯವಸ್ಥೆಯಲ್ಲಿ ಸಿಗಾಕೊಂಡು
ಇಂಜಿನಿಯರಿಂಗ್ ವಿದ್ಯಾರ್ಥಿ ಸಿ ಎಸ್ ಓದ್ತಾ ಇರ್ತಾನೆ, ಪೈಥಾನ್ ಕಲಿಯಕ್ಕೆ ಬೇರೆ ಎಲ್ಲೋ ಹೋಗ್ತಾನೆ, ಜಾವಾ ಕಲಿಯಕ್ಕೆ ಬೇರೆ ಎಲ್ಲೋ ಹೋಗ್ತಾನೆ. ಇಲ್ಲಿ ಐವತ್ತು ಲಕ್ಷ ಕೊಟ್ಟಿರ್ತಾನೆ ಡೊನೇಷನ್ನು, ಏನು ಪ್ರಯೋಜನ?
ಇವ್ರು ಕಲಿಸ್ಬೇಕು ಅದನ್ನು.
ಮತ್ತೆ ಅವ್ರ ಜವಾಬ್ದಾರಿ ಅಲ್ವಾ? ಸೊ ಈ ಇದರ ಬಗ್ಗೆ ನಾನು ಮಾತಾಡೋದೇ ಹೊರತು ಕೆಟ್ಟದಾಗ ನಾನೇನು ಮಾತಾಡಿಲ್ಲ ಸರ್.
ಅಲ್ಲ, ಇಂಜಿನಿಯರಿಂಗ್ ಬಿಟ್ಬಿಡಿ, ಈಗ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ಗೆ ಸ್ಕೂಲಿಗೆ ಹೋಗ್ತಿರ್ತಾರೆ ಹುಡುಗರುಗಳು. ಸಂಜೆ ನಾಲ್ಕು ಗಂಟೆ ಸ್ಕೂಲಿಗೆ ಬಂದು ನಾಲ್ಕೂವರೆಗೆ ಬ್ಯಾಗ್ ಹಾಕೊಂಡು ಟ್ಯೂಷನ್ಗೆ ಹೋಗ್ತಿರ್ತಾರೆ.
ಯಾಕೆ ಬೇಕದು?
ಯಾಕೆ ಬೇಕದು? ತುಂಬ ಸ್ಟ್ರೆಸ್ ಕೊಡಬೇಡಿ ನೀವು ವಿದ್ಯಾರ್ಥಿಗಳಿಗೆ. ಅವ್ರ ಅವರಲ್ಲಿ ಏನು ಅಭಿರುಚಿ ಇದೆ ಅದನ್ನು ನೋಡ್ಕೊಳ್ಳಿ ಅಷ್ಟೇ. ಒಬ್ಬ ಬರೀ ಮ್ಯೂಸಿಕ್ ಕಲಿತಾ ಇರ್ತಾನೆ ಅಲ್ಲಿ, ಅವ್ನಿಗೆ ಬೇರೆ ಪ್ರಪಂಚ ಗೊತ್ತಿಲ್ಲ. ಒಬ್ಬ ಬೇರೆ ಆರ್ಟ್ಸ್ ಕಲಿತಾ ಇರ್ತಾನೆ. ಇಲ್ಲಿ ಇಲ್ಲಿ ಮೇಯ್ನ್ ನಾವು ನೋಡೋದೇನು? ದುಡ್ಡು.
ಎಷ್ಟು ದುಡಿತೀಯಾ?
ಹಾಂ, ಇಷ್ಟೇ. ಅದು ಓದಿದ್ಮೇಲೆ ನಿಂಗೆ ದುಡ್ಡು ಬರುತ್ತಾ ಇಲ್ವಾ, ಇದು ಬಿಟ್ಟರೆ ಬೇರೆ ಏನೂ ನೋಡಲ್ಲ. ಹುಡುಗ ಅದರಲ್ಲಿ ಮುಂದೆ ಸಾಕ್ತಾನೋ ಇಲ್ಲ, ಅವನಿಗೆ ಅದು ಇಂಟ್ರೆಸ್ಟ್ ಇದೆಯೋ ಏನೂ ಇಲ್ಲ. ಹುಡುಗರು ಹಂಗೆ ಇರ್ತಾರೆ, ಒಬ್ವಿಯಸ್ಲಿ ಹುಡುಗರು ಹಂಗೆ ಇರ್ತಾರೆ. ನಿನ್ನೆ ಇಬ್ಬರು ಬಂದಿದ್ರು, ಅವರು ಪಾಪ ಈ ಕಡೆ ಬಂದರಘಟ್ಟ ಕಡೆಯಿಂದ ಬಂದಿದ್ರು. ಒಂದು ಅರ್ಧ ಗಂಟೆ ಕೂತಿದ್ರು. ಅವ್ರು ಪ್ರತಿ ಮಾತಲ್ಲೂ ಸರ್ ಮಿನಿಮಮ್ ಒಂದು ಲಕ್ಷ ಬೇಕು ನನಗೆ, ಮಿನಿಮಮ್ ಒಂದು ಲಕ್ಷ ಬೇಕು ನನಗೆ. ಬಿ ಕಾಮ್ ಓದಿರೋದಷ್ಟೇ. ಇವಾಗ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ, ಬಿ ಕಾಮ್ಗೆ ಯಾವುದಕ್ಕೂ ವ್ಯಾಲ್ಯೂ ಇಲ್ಲ.
ಅಯ್ಯಯ್ಯೋ,
ಒಂದು ಒಂದು ಲಕ್ಷ ನನಗೆ ಬೇಕು ಸರ್ ಅಷ್ಟೇ.
ತಿಂಗಳು ಒಂದು ಲಕ್ಷ ಸಂಬಳ ಕೊಡಿಸಿ.
ನಾನು ಅವ್ನಿಗೆ ಹೇಳ್ದೆ, ಅಪ್ಪ ನೀನು ದುಡ್ಡು ಬಿಟ್ಬಿಡು, ಫಸ್ಟು ಏನಿದೆ ನೋಡು, ಸ್ಕಿಲ್ ಕಲ್ತ್ಕೋ ಫಸ್ಟು ಹೋಗು. ನಿನಗೆ ಇನ್ನೂ ಮೂರ್ನಾಲ್ಕು ತಿಂಗಳು, ನೆಕ್ಸ್ಟ್ ಫೆಬ್ರವರಿಗೆ ಬರ್ತಾನೆ. ಫೆಬ್ರವರಿ ಇಂಟೇಕ್, ಇವಾಗ ಸೆಪ್ಟೆಂಬರ್ ಇಂಟೇಕ್ ಮುಗ್ದೋಯ್ತು ಅಷ್ಟೇ, ಇನ್ಯಾವುದು ಅಪ್ಲಿಕೇಶನ್ಸ್ ಓಪನ್ ಇಲ್ಲ. ನೆಕ್ಸ್ಟ್ ಫೆಬ್ ಇಂಟೇಕ್ ಬರ್ತಾನೆ. ಅಲ್ಲಿವರೆಗೂ ನಿನಗೆ ಟೈಮ್ ಇದೆ. ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಮನೆ ಆಡಿಟರ್ ಆಫೀಸ್ಗೆ ಹೋಗಿ ಕೂತ್ಕೋ, ಅವ್ರ ಹತ್ರ ಹೋಗಿ ಹೇಳು, ಸರ್ ನನಗೆ ದುಡ್ಡು ಕೊಡಬೇಡಿ, ನನಗೆ ನಿಮ್ಮ ಪಕ್ಕದಲ್ಲಿ ಕೂರ್ಸ್ಕೊಂಡು ಕೆಲಸ ಕೊಡಿ, ನನಗೆ ಕೆಲಸ ಹೇಳ್ಕೊಡಿ ಸಾಕು.
ಹ್ಞೂ ಹ್ಞೂ
ಚೆನ್ನಾಗಿದ್ದಾರೆ ಅವರು, ಸ್ವಂತ ಮನೆ ಇದೆ, ಬಾಡಿಗೆ ಬರುತ್ತೆ, ಬಟ್ ಅಂದರೂ ಒಂದು ಲಕ್ಷ ನನಗೆ ಬೇಕು ಇವಾಗ ಅಂತ. ಈ ವಯಸ್ಸಿಗೆನೆ, is just twenty one years old ಅನ್ಸುತ್ತೆ. ಎಷ್ಟು B Com twenty one years old ಆಗುತ್ತೆ ಅಷ್ಟೇ. ಹಾಂ, ನಾವು ನಾವು ಅದ್ರ ಬಗ್ಗೆ ನಮಗೆ ಒಂದು ಲಕ್ಷ ನಾವು ನೋಡಿರಲಿಲ್ಲ ಸರ್ ಬಿ ಕಾಮಲ್ಲಿ ಇದ್ದಾಗ.
ಹ್ಞೂ
ಬರಿತಾ ಇದ್ರಿ ಪುಸ್ತಕದಲ್ಲಿ, ಟ್ಯಾಲಿ ಮಾಡ್ತಾ ಇದ್ರಿ, ಬ್ಯಾಲೆನ್ಸ್ ಶೀಟ್ ಒಂದು ಹತ್ತು ಕೋಟಿ ಆಗಿರೋದು
ಕೋಟಿ ಕೋಟಿ ಟ್ಯಾಲಿ ಮಾಡಿ ಮಾಡಿರೋದು.
ಅಷ್ಟೇ. ಹುಡುಗ ಈ ವಯಸ್ಸಿಗೆನೆ I want earn one lakh ಅಂತನಲ್ಲ, ಏನು ಸ್ಕಿಲ್ ಇದೆಯಪ್ಪ ನಿಮಗೆ ಅಂದರೆ ಬಿ ಕಾಮ್ ಮಾಡಿದ್ದೀನಿ, ಗ್ರಾಜುಯೇಟ್. ಹ್ಞೂ
ಬಹುಶಃ ನಾನು ನನಗೆ ಒಂದು ಲಕ್ಷ ಸಂಬಳ ಬರುತ್ತೆ ಅಂತ ಅನ್ನೋದನ್ನ ತನ್ನ ಸರ್ಕಲ್ಸಲ್ಲೆಲ್ಲ ಹೇಳಬೇಕಾಗಿರುತ್ತೆ, ಫ್ಯಾಮಿಲಿ ಸರ್ಕಲ್ಸಲ್ಲಿ.
ಅದೇ ಇರೋದು ದುಡ್ಡು ಅಷ್ಟೇ, ದುಡ್ಡು.
ಸೊ
ಮತ್ತೆ ಒಂದು ಜೆನ್ಸಿ, ಈಗ ನಮ್ದೆಲ್ಲ ಮಿಲೇನಿಯಲ್ ಬರುತ್ತೆ ಸರ್, ನಮ್ದೆಲ್ಲ ನೈಂಟಿ ಸಿಕ್ಸ್ ಅಬೋ ಬಂದು ಜೆನ್ಸಿ ಬರುತ್ತಲ್ವಾ, ಇವ್ರದ್ದು ಇದೇ ಇರೋ ಪ್ರಾಬ್ಲಮ್ಮು, ದುಡ್ಡು ಮತ್ತೆ ಈಸಿ ಮನಿ. ಮೊನ್ನೆ ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಇಂಡಿಯಾಲ್ಲಿ ಎಷ್ಟೋ ಕಂಪ್ನಿಗಳು ಜೆನ್ಸಿಗಳನ್ನು ಹೈರ್ ಮಾಡಕ್ಕೆ ತಯಾರಿಲ್ಲ, ಹೈರ್ ಮಾಡಕ್ಕೆ ತಯಾರಿಲ್ಲ, ನಮಗೆ ಬೇಡ ಅವರು ಅಂತ. ಜೆನ್ಸಿ ಅಂದ್ರೆ sir nineteen ninety six above ಯಾರು ಹುಟ್ಟಿರ್ತಾರಲ್ಲ ಇವರೆಲ್ಲ ಜೆನ್ಸಿ ಅಂತಾರೆ. ಇವಾಗ ನಿಮ್ಮ ಮಕ್ಕಳೆಲ್ಲ ಆಲ್ಫಾ, ನೆಕ್ಸ್ಟ್ ನಿಮ್ಮ ಮಕ್ಕಳು ಮಕ್ಕಳು ಬೀಟಾ ಗಾಮ ಹಂಗೆ ಬರ್ತಾ ಹೋಗುತ್ತೆ. ಅದೊಂದು ಸೆಗ್ರಿಗೇಷನ್ ಇದೆ ಅದು.
ಹಾಂ
ಹಾಂ, ಜೆನ್ಸಿ ಅಂದ್ರೆ ಅವರು ನಾವೆಲ್ಲ ಬೇರೆ ಬರ್ತೀವಿ
ನಾವು ಏಯ್ಟಿ ಫೈವ್ ಏಯ್ಟಿ ತ್ರೀ ಹಿಂಗೆ ಹುಡ್ದು
ಆ ಕಡೆ. ನೈಂಟಿ ಸಿಕ್ಸ್ ಬಿಲೋ ಯಾರು ಹಿಂದೆ ಹಿಂದೆ ಯಾರು ಇರ್ತಾರೋ ಅವರೆಲ್ಲ ಮಿಲೇನಿಯಲ್ ಅಂತ ಕರಿತೀವಿ.
ಹಿಂದೆ ಹಿಂದಿನವರು
ಈಗ ಇವರು ಯಾರಿರ್ತಾರೆ ನಮ್ಮ ನೈಂಟಿ ಸಿಕ್ಸ್ ಅಬೌವ್ ಜೆನ್ಸಿಗಳು.
ಜೆನ್ಸಿಗಳು.
ಹಾಂ, ನೀವು ಅವ್ರ ಹತ್ರ ಮಾತಾಡೋಂಗಿಲ್ಲ ಜಾಸ್ತಿ, ಕೋಪ ಬರುತ್ತೆ. ಯಾಕಂದರೆ ಈಗ ನೀವೆಲ್ಲ ಕಷ್ಟಪಟ್ಟು ಓದಿಸಿ ಅವ್ರನ್ನ ಬೆಳೆಸಿರ್ತೀರ, ಕಷ್ಟ ಗೊತ್ತಿರಲ್ಲ ಜೆನ್ಸಿಗಳಿಗೆ.
ಓಹೋ,
ಸೊ ಅದೊಂದು ಪ್ರಾಬ್ಲಮ್ ಅವ್ರಿಗೆ. ಸೊ ಈ ಆರ್ಟಿಕಲ್ ನಾನು ಓದಿದ್ನಲ್ಲ, ನನಗೆ ಅವ್ರು ಬೇಡ ಬೇಡ ಅಂತಾರೆ ಕಂಪ್ನಿಗಳು, ಅವ್ರು ಅವ್ರು ತರ್ಕೊಳಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತ. ಅವ್ರ ಆ್ಯಟಿಟ್ಯೂಡ್ ಲೆವೆಲ್ಲೇ ಬೇರೆ ಇರುತ್ತೆ. ನೆಕ್ಸ್ಟು ನಿಮ್ಮದು ಮಕ್ಕಳದು ನೋಡಿ ಹೆಂಗಿರುತ್ತೆ ಅಂತ, ಅದು ಬಿಟ್ಟು ನೆಕ್ಸ್ಟ್ ಲೆಕ್ಕ ಹಾಕಿ ಹೆಂಗಿರುತ್ತೆ, ಬೀಟಾ ಗಾಮ ಬರುತ್ತೆ ನೆಕ್ಸ್ಟು. ಅದಕ್ಕೇನು ಹೆಸರು ಇಡ್ತಾರೋ ನೋಡಬೇಕು, ನನಗೆ ಗೊತ್ತಿಲ್ಲ, ನಾನು ಒಂದು ಒಟ್ರಾಸಿ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಓಕೆ. ಸೊ ಈ ಥರ ಟ್ರೆಂಡ್ ಇದೆ.
ಹಾಂ, ಯಾರು ಹೈರ್ ಮಾಡ್ತಾರೆ ಸರ್?
ಗ್ರೇಟ್. ಸರ್, ಹಾಗಾದರೆ ನೋಡಿ, ಭಾಳ ಜನ ನೀವು ದುಡ್ಡಿನ ಪ್ರಸ್ತಾಪ ತೆಗೆದ್ರೆ ಅಲ್ಲಿಂದ ಶುರು ಮಾಡೋಣ. ಈಗ ಒಂದು ಎಜುಕೇಷನಲ್ ಕನ್ಸಲ್ಟಿಂಗ್ ಅಥವಾ ವಿದ್ಯಾಲೋಕ ಥರದ ಒಂದು ಸಂಸ್ಥೆ, consulting which helps to study abroad or helps to work abroad ಅನ್ನೋ ಸಂಸ್ಥೆಗೆ ಬಂದಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಬಹುತೇಕರ ಮನಸ್ಸಿನಲ್ಲಿ ಇರುವಂಥದ್ದು ಹಣ ಹೆಚ್ಚು ದುಡಿತೀನಿ ಅಂತ ಅನ್ನೋದು.
ಹ್ಞೂ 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 ಅಷ್ಟೇ ಅಷ್ಟೇ.
ಸೊ ಹಾಗಾಗಿ ನಾವು ಈ ವರ್ಕು ಮತ್ತು ವರ್ಕ್ ವೀಸಾಗೆ ಸಂಬಂಧಪಟ್ಟ ಹಾಗೆ ಬರೋಣ.
ಹ್ಞೂ
ಸೊ ಹೇಗಿದೆ ವಿದೇಶದಲ್ಲಿ ಟ್ರೆಂಡು ಮತ್ತು ಯಾಕೆ ಭಾರತದಲ್ಲಿ ಓದಿ ಅಲ್ಲಿ ಹೋಗಿ ಫಲ ಕೊಡ್ತಾರೆ?
ಹ್ಞೂ
ನಮ್ಮಲ್ಲಿ ಬಹಳ ಕಾವ್ಯಾತ್ಮಕವಾಗಿ ಹೇಳಬೇಕು ಅಂದರೆ ಮರ ಇಲ್ಲಿನ ಬೇರು ಸತ್ವವನ್ನೆಲ್ಲ ಹೀ- ಹೀರ್ಕೊಂಡು ಅಲ್ಲಿ ಫಲ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಏನಿದು ಟ್ರೆಂಡ್ ಇದು?
ಸರ್, ಒಂದು ಬಹಳಷ್ಟು ಕಾರಣಗಳಿರ್ತವೆ ಅವ್ರು ಇಲ್ಲಿ ಬರೋದಕ್ಕೆ, ಅಂದರೆ ವಿದೇಶಕ್ಕೆ ಹೋಗೋದಕ್ಕೆ. ಇಲ್ಲಿ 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 ಬರೋದು ಅದೇ, ವಿದೇಶಕ್ಕೆ ಹೋಗೋದು ಒಂದೇನೆ. ಮೊದಲನೇದಾಗಿ ದುಡ್ಡು. ಎರಡನೇದು, ಈಗ ಏನಾಗಿದೆ ಸಿಟಿಗಳಲ್ಲಿ ಪ್ರಾಬ್ಲಮ್ ಏನಂದರೆ ಮನೆಯಿಂದ ದೂರ ಇರಬೇಕು. ಹೊಸದಾಗಿ ಮದುವೆ ಆಗಿರ್ತಾರೆ, ಅತ್ತೆ ಮಾವನಿಂದ ದೂರ ಆಗ್ಬೇಕು ನಾನು. ಅರ್ಥ ಆಗ್ತಿದೆಯಾ ನಿಮಗೆ ಈ ಕಾನ್ಸೆಪ್ಟ್? ಮೂರನೇದು ಹೆಮ್ಮೆ, ನಾನು ಹೇಳ್ಕೊಬೇಕು ವಿದೇಶದಲ್ಲಿ ಇದ್ದೀನಿ, ವಿದೇಶದಲ್ಲಿ ನಮ್ಮ ಮಗ ಓದಿದ್ದಾನೆ, ಇಲ್ಲ ಕೆಲಸ ಮಾಡ್ತಾ ಇದ್ದಾನೆ, ಇದಕ್ಕೋಸ್ಕರ. ನಾಲ್ಕನೇದು ನಿಮಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಇರುತ್ತೆ.
ಹ್ಞೂ ಅಂದರೆ
ಈಗ ಇಲ್ಲಿ ಇಂಡಿಯಾಲ್ಲಿ ಒಬ್ಬ I T employee ಎಷ್ಟೋರು ಕೆಲಸ ಮಾಡ್ತಾನೆ ಹೇಳಿ? ಈಗ ನಾ ನಮ್ಮ ಇವ್ರು ಹೇಳಿದರು, ನಾರಾಯಣ ಮೂರ್ತಿಯವರು,
ಸೆವೆಂಟಿ ಅವರ್ಸ್ ವರ್ಕ್ ಮಾಡು ಅಂತ, ಇನ್ನೊಬ್ರು ಯಾರು ಬಂದು ತೊಂಬತ್ತೆಂಟು ಗಂಟೆ ಮಾಡು ಅಂತಿದ್ರು.
ಮಾಡು ಅಂತ. ಮಾಡು ಅಂತ ಹೇಳ್ತಾ ಇದ್ರು. ಅವ್ರು ಹೇಳಿದ್ರು ಪಾಪ, that's okay, ಅವರು ದೇಶದ ಪ್ರಗತಿಗೋಸ್ಕರ ಹೇಳಿರ್ಬೋದೇನೋ. ಬಟ್ ಮೆಂಟಾಲಿಟಿ, ಅವರು ಮಾನಸಿಕ ಸ್ಟ್ರೆಸ್ ಇರುತ್ತಲ್ಲ ಸರ್.
ಹ್ಞೂ
ಅಲ್ಲಿ ಹೆಂಗೆ ಗೊತ್ತಾ ನಿಮಗೆ ಕಾನ್ಸೆಪ್ಟು? ನಾನಿರೋ ದೇಶದಲ್ಲೇನೆ ಬೆಳಿಗ್ಗೆ ಎಂಟು ಗಂಟೆಗೆ ಶುರು ಮಾಡ್ತಾರೆ ಕೆಲಸಕ್ಕೆ ಹೋಗೋದವರು.
ಹ್ಞೂ
ಎಂಟರಿಂದ ಐದು ಕ್ಲೋಸ್ ಅಷ್ಟೇ. ಅವರು ಏ ಇಂಪಾರ್ಟೆಂಟ್ ಮೀಟಿಂಗ್ ಏನೇ ಇರಲಿ ಲ್ಯಾಪ್ಟಾಪ್ ಕ್ಲೋಸ್ ಅಷ್ಟೇ ಅದು.
ಸರ್, ಒಂದು ಅರ್ಧ ಗಂಟೆ ಇರಿ, ಅವ್ರು ಬರ್ತಾವ್ರೆ, ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ.
ಅದೆಲ್ಲ ಇಲ್ವೇ ಇಲ್ಲ, ಅದೆಲ್ಲ ಇಲ್ಲವೇ ಇಲ್ಲ. ನಾನು ಬೆಳಗ್ಗೆ ವಾಕಿಂಗ್ ಹೋದಾಗ ನಮ್ಮ ಅಣ್ಣನ ಹತ್ರ ಮಾತಾಡ್ತಾ ಇದ್ದೆ. ಅವನು ಹೇಳ್ದ, ಅವ್ನು ಹೆಂಗೆ ಅವ್ರು ಹೆಂಗೆ ಪ್ಲ್ಯಾನ್ ಮಾಡ್ತಾರೆ ಇಲ್ಲಿ ಅಂದರೆ, ಈಗೆಲ್ಲ ಬಹುತೇಕ ನಮ್ಮ ದೇಶದಲ್ಲಿ ಇರೋರೆಲ್ಲ ಕೆಲಸ ಮಾಡೋದು ಬೇರೆ ಕಂಟ್ರಿಗೆ ಅಲ್ವಾ?
ಹೌದು, U S client, U K clients, Germany clients.
ಹಾಂ, ಇವ್ ಇವ್ರಿಗೆ ಭಯ ಏನು ಅಂತ ಹೇಳಿದ್ರೆ, ಅವ್ರ ರಜೆಗಳು ಯಾವಾಗಿದೆ ನಮ್ಗೆ ಗೊತ್ತಿಲ್ವಲ್ಲ. ಅವ್ನಿಗೇನೋ ಒಂದು ರಿಪೋರ್ಟ್ ಬೇಕು, ಅವನಿಂದ ನನಗೇನೋ ಇನ್ಪುಟ್ ಬೇಕು. ಸೊ ಅವ್ರು ಇವ್ರು ಏನು ಮಾಡ್ತಾರೆ ಅಂದರೆ ಅವ್ರ ರಜೆಗಳನ್ನು ಫಾಲೋ ಮಾಡ್ತಾರೆ.
ಹಾಂ,
ಅವ್ನು ಅವ್ನು ನಾಳೆ ರಜೆಗೆ ಹೋಗಿನ ಮುಂಚೆ ಅವ್ನ ಕೈಲಿ ಹೆಂಗಾದ್ರೂ ಮಾಡಿ ನಾನು ರಿಪೋರ್ಟ್ ತೊಗೊಬೇಕು ಅಂತ. ಇವೊಂದು ವರಮಹಾಲಕ್ಷ್ಮಿ ಮರ್ತೋದ, ಎಲ್ಲ ಬಿಟ್ಟು ಅವ್ನು ಗೊತ್ತಿಲ್ವಲ್ಲ ಅದೆಲ್ಲ.
ಒಂದು ಯುಗಾದಿ ಬಿಟ್ಟ.
ಅವ್ನ ಕ್ಯಾಲೆಂಡರ್ ಇಂಡಿಯನ್ ಕ್ಯಾಲೆಂಡರ್ ಅಲ್ಲ ಅದು, ಅಲ್ಲಿರೋ ಕ್ಯಾಲೆಂಡರ್ ಅದು. ನಾಳೆ ದಿನ ಇಲ್ಲಪ್ಪ ಅವ್ನು ರಜದಲ್ಲಿ ಇರ್ತಾನೆ, ರಜದಲ್ಲಿ ಏನಾದರೂ ನೀವು ಅವ್ರಿಗೆ ಅಪ್ಪಿ ತಪ್ಪಿ ಫೋನ್ ಮಾಡಿದ್ರೆ ಕ್ರೈಮ್ ಅದು.
ಹಾಂ,
ಮತ್ತೆ ಮತ್ತೆ Friday one hour early logout ಮಾಡ್ತಾರೆ.
ಲೈಕ್ ಐದು ಗಂಟೆಗೆ ಹೋಗೋದು, ನಾಲ್ಕು ಗಂಟೆಗೆ ಹೋದ.
ನಾಲ್ಕು ಗಂಟೆಗೆ ಹೋದ party, Friday Saturday full party ಅವ್ರದ್ದು.
ಹ್ಞೂ
ವೀಕ್ ಡೇಸು ಚೆನ್ನಾಗಿ ದುಡಿತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಅವ್ರು ಹೋಗ್ತಾರೆ ಸರ್. ನನ್ನ ವೈಫ್ ಹೇಳ್ತಾಳೆ, ಅವಳು ಅಲ್ಲೇ ಕೆಲಸ ಮಾಡ್ತಿರೋದಲ್ಲ, ಒಬ್ಬರು ಯಾನಿಂಗ್ ಮಾಡಲ್ವಂತೆ, ಆಕಳಿಸಲ್ವಂತವ್ರು.
ಇರಪ್ಪ, ನಿದ್ದೆ ಬರ್ತದೆ ಕೆರ್ಕೊಂಡು.
ನಮ್ಮಲ್ಲಿ ನೋಡಿ ಮಕ ಹೆಂಗಿರುತ್ತೆ, ಬೈಕೊಂಡು ಬರ್ತಾರೆ, ಟ್ರಾಫಿಕ್ಕು ಅದು ಇದು ಅನ್ಕೊಂಡು ಬರ್ತಾರೆ, ಮನೆ ಕಡೆ ಅದು ಇದು ಅನ್ಕೊಂಡು ಅಲ್ಲಿ ಫ್ರೆಶ್ ಆಗಿರ್ತಾರೆ ಅವರು. ಯಾಕಂದರೆ ಅದಕ್ಕೆ ಅವರು ಎಂಟು ಒಂಬತ್ತು ಗಂಟೆಗೆ ಮಲ್ಕೊಂಡು ಆಯ್ತು ಅವರು. ಬೆಳಿಗ್ಗೆ ಅಷ್ಟು ಬೇಗ ಎದ್ದೇಳ್ತಾರಲ್ಲ, ಪ್ರಕೃತಿಯೊಂದಿಗೆ ಹೋಗ್ತಾರೆ ಅವರು. ಈಗ ನಮ್ಮ ಸಿಟಿಲಿ ಬಿಡಿ ಮರ್ತೋಗಿ, ನಾವು ಎದ್ದೇಳೋದೇ ಹನ್ನೆರಡು ಗಂಟೆ ಮೂರು ಗಂಟೆ ಅಂದ್ಕೊಳ್ಳಿ, ಹದಿಮೂರು ಅಂದರೆ ಒಂದು ಗಂಟೆ ಆಯಿತು, ಅದು ಅಲ್ಲಿಂದು ಇದಾಗುತ್ತೆ ಅಷ್ಟೇ ಅಷ್ಟೇ.
ಲೇಟ್ ಲೇಟ್ ನೈಟ್ ವರ್ಕ್ ಮಾಡೋದು, ಆರೋಗ್ಯ ಕೆಡಿಸ್ಕೊಳ್ಳೋದು.
ಹಲವರು they very particular about their health. ಮತ್ತು ಊಟ ಮಾಡೋದು ಇಷ್ಟಿಷ್ಟೇ ಇರಬೇಕು, ಇಷ್ಟೇ ಕಾರ್ಬ್ಸ್ ಇರಬೇಕು, ಇಷ್ಟೇ ಮೀಟ್ ಇರಬೇಕು, hundred grams meat, one fifty grams with lots of vegetables, ಈ ಥರ.
ಹ್ಞೂ ಹ್ಞೂ
ಸೊ ಇದಕ್ಕೋಸ್ಕರ ಹೋಗ್ತಾರೆ ಅಲ್ಲಿಗೆ, ಸ್ಟ್ರೆಸ್ ಬೇಡ ಅಂತ.
ಸೊ ಇದು ಇದು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ.
ವರ್ಕ್ ಲೈಫ್ ಬ್ಯಾಲೆನ್ಸ್, ಇದು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದರೆ ಇಲ್ಲಿ ಎವ್ರಿ ಡೇ ಮಾಡಲೇಬೇಕಲ್ಲ, ಇಲ್ಲಿ ಹದಿನಾಲ್ಕು ಗಂಟೆ ಮಾಡಬೇಕು. ಯಾರು ಬೇಡ, ನಮ್ಮ ಅಕ್ಕನೇ ನೆನ್ನೆ ಅಡ್ಮಿಟ್ ಆಗಿದ್ಲು, ಎಂಟು ತಿಂಗಳಿಂದ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡಿದಾಳೆ ಅವಳು. ನಾನು ಅಲ್ಲಿಂದ ಮೆಸೇಜ್ ಕಳಿಸ್ತಾ ಇದ್ದೆ, ಏನು ಮಾಡ್ತಿದ್ಯಾ ಅಂತ, ರಿಪ್ಲೈ ಇಲ್ಲ, ನಂಗೆ ಟೈಮ್ ಇಲ್ಲ, ಕೆಲಸ ಮಾಡ್ತಾ ಇದ್ದೀನಿ ಅಂತ.
I T professional I T professional ನಿಮ್ಮ ಅಕ್ಕ?
ಸುಳ್ಳು ಹೇಳ್ತಿಲ್ಲ, ನಿಜ ಹೇಳ್ತಾ ಇರೋದು ನಾನು. ರೈಟ್ ರೈಟ್ ಅವಳು ಒಂದು ಕಂಪ್ನಿ ಪ್ರಾಜೆಕ್ಟ್ ಮ್ಯಾನೇಜರು, ಇದಕ್ಕೋಸ್ಕರ ಹೋಗ್ತಾರೆ.
ಹ್ಞೂ
ಮತ್ತೆ ಇನ್ನೊಂದು ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದೊಂದು ಕ್ರೇಜ್ ಇರುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ, ಈಗ ನಮ್ಮ ದೇಶದಲ್ಲಿ ತಗೊಂಡ್ರೆ ಹೈಯೆಸ್ಟ್ ಮೈಗ್ರೇಟ್ ಆಗೋದು ಯಾರಂದ್ರೆ ಪಂಜಾಬೀಸ್, ನಾರ್ತ್ ಇಂಡಿಯಾ. ಅವ್ರನ್ನ ಎಲ್ಲ ಕಡೆ ಬ್ಯಾನ್ ಮಾಡಿಟ್ಟಿದ್ದಾರೆ ಎಲ್ಲ ಕಂಟ್ರಿಗಳಲ್ಲೂ. ಹಾಂ, ಅಫಿಷಿಯಲ್ ಆಗಿ ಬ್ಯಾನ್ ಮಾಡಿದ್ದಾರೆ ಅವ್ರನ್ನ ಕೆಲವೊಂದು ಕಂಟ್ರಿಗಳಲ್ಲಿ. ಆಸ್ಟ್ರೇಲಿಯಾ ಅಫಿಷಿಯಲಿ ಬ್ಯಾನ್, ಬರಂಗಿಲ್ಲ ನೀವು ಅಂತ.
ಹ್ಞೂ
ಅಲ್ಲಿ ಹೋಗಿ ಅಷ್ಟು ಇದು ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಸೌತ್ ಇಂಡಿಯಾ ಅಲ್ಲಿ ತಗೊಂಡ್ರೆ ಜಾಸ್ತಿ ಮೈಗ್ರೇಟ್ ಆಗೋದು ಕೇರಳೈಟ್ಸ್, ಕೇರಳದವರು. ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ಆಂಧ್ರ ಪ್ರದೇಶನವರು.
ಓಹೋ, ತೆಲಂಗಾಣ, ಹೈದರಾಬಾದ್ ಈ ಕಡೆಯವರು.
ಅದು ಬಿಟ್ಟರೆ ತಮಿಳ್ನಾಡು, ಲಾಸ್ಟ್ ನಾವು ಕನ್ನಡದವರು. ಕರ್ನಾಟಕದ ವಿಚಾರಕ್ಕೆ ಬಂದರೆ ಜಾಸ್ತಿ ಮೈಗ್ರೇಟ್ ಆಗೋದು ನಮ್ಮ ಊರಿನವರು, ಮಂಗಳೂರು ಕಡೆಯವರು, ಕರಾವಳಿ ತುಳುನಾಡಿನವರು.
ಯಾರು? ಕರ್ ಕರಾವಳಿಯವರು.
ಇದು ಏನಕ್ಕೆ ಗೊತ್ತಾ ಕ್ರೇಜ್ ಬರೋದು ನಿಮಗೆ? ಅಲ್ಲಿ ನಮ್ಮಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಪ್ರತಿ ವರ್ಷಕ್ಕೊಂದ್ಸಲ ನೀವು ಎಲ್ಲೇ ಮೂಲೆಯಲ್ಲಿದ್ದರೂ ಕೂಡ ಭೂತಾರಾಧನೆಗೆ ಹೋಗಲೇಬೇಕು. ನೀವು ಕಾಂತಾರ ಸಿನಿಮಾ ನೋಡಿರ್ತೀರ, ಅಲ್ಲಿ ಪಂಜುರ್ಲಿ ಇದೆಯಲ್ಲ, ಅದು ನಮ್ಮನೆ ದೈವ. ಅದು ಭೂತಕ್ಕೆ ನಾವು ಯಾರೇ ಒಬ್ಬರಾದ್ರೂ ಹೋಗ್ತೀವಿ, ನಮ್ಮ ತಂದೆ ಆದರೂ ಹೋಗ್ತೀವಿ, ಯಾರಾದರೂ ಹೋಗ್ತಾರೆ. ಸೊ ಅಲ್ಲಿರೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಎಸ್ ಎಸ್ ಎಲ್ ಸಿ ಓದಿರ್ತಾನೆ, ಅವನು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನೋ ಓದಿರ್ತಾನೆ, ಅವ್ನಿಗೆ ಅಲ್ಲಿ ಕೆಲಸಗಳು ಸಿಗ್ತಾ ಇರಲ್ಲ, ಕರಾವಳಿಲಿ ಅಷ್ಟು ಕೆಲಸ ಇಲ್ಲ. ಅವನೇನು ಮಾಡ್ತಾನೆ, ಹೊರದೇಶಕ್ಕೆ ಹೋಗ್ತಾನೆ, ದುಬೈಗೋ ಸೌದಿಗೋ ಎಲ್ಲ ಒಂದು ಕಡೆ ಹೋಗ್ತಾನೆ. ಅವ್ನಿಗೆ ಇಲ್ಲಿ S S L C P U ಸಿಗೆ ಏನೋ ಒಂದು ಹನ್ನೆರಡು ಮೂರು ಸಾವಿರ ಬರುತ್ತೆ, ಅಲ್ಲಿ ನಲ್ವತ್ತೈವತ್ತು ಸಾವಿರ ಅರವತ್ತು ಸಾವಿರ ಬರುತ್ತೆ, ಅದು ದೊಡ್ಡ ಅಮೌಂಟೇ ಅದು, ಆಯಿತಾ.
ಹ್ಞೂ ಹ್ಞೂ
ಅವನೇನು ಮಾಡ್ತಾನೆ, ಅಲ್ಲಿಂದ ಇಲ್ಲಿ ಬಂದಿದ ತಕ್ಷಣ ಭೂತಕ್ಕೆ ಬರ್ತಾನೆ, ಭೂತಾರಾಧನೆಗೆ. ಅದು ಎಲ್ಲ ಕುಟುಂಬದವರೆಲ್ಲ ಸೇರ್ತಾರಲ್ಲಿ, ನೇಮಕ್ಕೆ ಬರ್ತಾರೆ, ಎಲ್ಲ ಸೇರ್ತಾರಲ್ಲಿ, ಊರಿನವರೆಲ್ಲ ಬರ್ತಾರೆ.
ನೇಮಕ್ಕೆ ಬರ್ತಾನೆ,
ಅಲ್ಲಿ ಬಂದಿದ ತಕ್ಷಣ ಈ ಒಂದು ಸ್ಟೈಲ್ ಚೇಂಜ್ ಇರುತ್ತಲ್ಲ, ಕೈ ತುಂಬ ಇದಿರುತ್ತೆ, ಆಯ್ ಫುಲ್ ಉಂಗುರಗಳಿರುತ್ತೆ, ಇಲ್ಲಿ ಚೈನ್ ಇರುತ್ತೆ.
ಗೋಲ್ಡು
ಮತ್ತು ಅವನು ಡೈರೆಕ್ಟು ದುಬೈ ಸೌದಿಯಿಂದ ಮನೆಗೆ ಬರಲ್ಲ, ಅವನು ಎ ಸಿ ರೂಮಲ್ಲಿ ಇರ್ತಾನೆ, ಅವನು ಬೇರೆ ಹೋಟ್ಲ್ ಬುಕ್ ಮಾಡಿ, ಎ ಸಿ ಸೆಕೆ ಊರಲ್ಲಿ, ಅವ್ನು ಬಂದು ನಿಂತ್ಕೊಂತಾನೆ, ಎಲ್ಲರ ಗಮನ ಅವನ ಕಡೆ ಹೋಗುತ್ತೆ. ಏ ನಿನ್ನೆ ಮೊನ್ನೆ ಹಿಂಗಿದ್ನಲ್ಲ, ಇವಾಗ ಹಿಂಗಾಗ್ಬಿಟ್ಟವ್ ನೀನು ಅಂತ. ಸರ್ ನೀವು ಇಂಜಿನಿಯರಿಂಗ್ ಓದಿರ್ತೀರಾ, ನಿಮಗೂ ಆಸೆ ಅಲ್ವಾ ಸರ್, ಹೋಗಿ ಕೇಳ್ತೀರಾ ಈ ಥರ ಹೆಂಗೆ ಹೆಂಗೆ ಓದೆ ನೀನು ಅಂತ, ಹೆಂಗೆ ಓದೆ, ಯಾವ ಕನ್ಸಲ್ಟೆನ್ಸಿ ಮುಖಾಂತರ ಓದೆ, ಇಲ್ಲ ಹೆಂಗೆ ಓದೆ ನೀನು ಹೇಳು ಅಂತ.
ಹೆಂಗುರು ಹಿಂಗಾಗ್ಬಿಟ್ಟೆ,
ಅವ್ನು ಹೇಳಲ್ಲ ಹೇಳಲ್ಲ. ನೀನು ಉದ್ಧಾರ ಆಗ್ಬಿಟ್ರೆ,
ಇನ್ನೊಬ್ಬ ಕಾಂಪಿಟೇಟರ್ ಉಟ್ಕೊಂಬಿಟ್ರೆ
ನೀನು ಇಂಜಿನಿಯರಿಂಗ್ ಓದಿರೋದು, P U C S S L C ಮಾಡಿರೋ ನನಗೆ ಅರವತ್ತು ಸಾವಿರ ಅಂದರೆ, ನೀನು ಬಂದರೆ ಇಂಜಿನಿಯರಿಂಗ್ ಅವ್ನಿಗೆ ಎರಡು ಲಕ್ಷ ಸಂಬಳ ಬರುತ್ತೆ, ನೀನು ಉದ್ಧಾರ ಆಗ್ಬಿಟ್ರೆ. ನಮ್ಮ ದೇಶದಲ್ಲಿ ನಿಮ್ಮ ಕಾಂಪಿಟೇಟರ್ ಯಾರು ಸರ್?
ನಮ್ಮ ಪಕ್ಕದವನೇ,
ನಿಮ್ಮ ರಿಲೇಟಿವ್ಸು,
ನಮ್ಮ ರಿಲೇಟಿವೇ.
ನಿಮ್ಮ ರಿಲೇಟಿವ್ಸೇ ನಿಮ್ಮ ಕಾಂಪಿಟೇಟರ್ ಅಲ್ವಾ? ಅದು it's very basic thing. Middle class ಫ್ಯಾಮಿಲಿಗಂತೂ ಅದೇ.
ಹೌದು ಹೌದು.
ಎಷ್ಟೇ ದೊಡ್ಡ ಫ್ಯಾಮಿಲಿ ಆದರೂ ಅಷ್ಟೇ, ನೀವು ಯಾವತ್ತು ನೋಡೋದು ನಾನು ಚೆನ್ನಾಗಿದ್ದೀನ ಅಂತ ನೋಡಲ್ಲ, ನಾನು ನಮ್ಮ ರಿಲೇಟಿವ್ಕಿನ ಚೆನ್ನಾಗಿದ್ದೀನ ಇದನ್ನ ನೋಡ್ತೀರಾ
ಸೊ ಇಲ್ಲಿ ಯಾವತ್ತು ಕಂಪ್ಯಾರಿಟಿವ್ ಸುಖಗಳು,
ಅಷ್ಟೇ. ಫ್ರೆಂಡ್ ಚೆನ್ನಾಗಿದ್ರೆ ಪರವಾಗಿಲ್ಲ, ಫ್ರೆಂಡ್ ಒಂದು ಕಾರ್ ತಗೊಂಡ್ರೆ ಒಂದು ಒಂದು ರೈಡ್ ಕೇಳ್ಬೋದು, ಬಟ್ ರಿಲೇಟಿವ್ಸ್ ತಗೊಂಡ್ರೆ ಅದು ಅಯ್ಯೋ ತೊಗೊಂಡು ಹೆಂಗೆ ತೊಗೊಂಡ ಇವನು, ಸೊ ಇದು ನಮ್ಮ ಇಂಡಿಯಾದಲ್ಲಿ ಅದು ಪ್ರತಿಯೊಬ್ಬರಿಗೂ ಇದ್ದೇ ಇದೆ.
ಉರಿ.
ಸೊ ಅವ್ನು ಯೋಚನೆ ಮಾಡ್ತಾನೆ, ಇವ್ನು ಏನಾದರೂ ನಾನು ಹೇಳ್ಬಿಟ್ರೆ ಅಪ್ಪಿ ತಪ್ಪಿ ನಮ್ಮ ಕಂಪ್ನಿಲೇ ಬಂದ್ಬಿಟ್ರೆ ನನ್ನ ಮೇಲ್ಗಡೆ ಇರ್ತಾನ. ಇವನಲ್ಲಿ ಆಲ್ರೆಡಿ ಏನು ಹೇಳ್ಬಿಟ್ಟಿರ್ತಾನೆ, ಏ ನನಗಲ್ಲಿ ಹೆವಿ ಕೆಲಸ, ನನಗಲ್ಲಿ ಪಕ್ಕ ನನ್ನ ಕೈ ಕೆಳಗಡೆ ಒಂದು ಎಂಟೊಂಬತ್ತು ಜನ ಇದ್ದಾರೆ, ನಾನು ಸೂಪರ್ವೈಸರು ಅಂತ. ಅಲ್ಲಿ ಬೇರೆ ಏನೋ ಮಾಡ್ತಾ ಇರ್ತಾನೆ ಪಾಪ, ಏನೋ ಒಂದು ಮಾಡ್ತಾನೆ, ಅದು ಒಂದು ಕೆಲಸನೇ.
ಗಾರ್ಡನ್ ಗಿಡನ್ ಕಟ್ ಮಾಡ್ತೀವಿ.
ಬಟ್ ಇಲ್ಲಿ ಹೇಳ್ಕೊಳಕ್ಕಾಗಲ್ವಲ್ಲ ಅದನ್ನ.
ಎಸ್.
ಅದಕ್ಕೆ ಅವನೇನು ಹೇಳ್ತಾನೆ, ಇಲ್ಲಪ್ಪ ನಾನು ಸೂಪರ್ವೈಸರು, ನನ್ನ ಕೈ ಕೆಳಗಡೆ ಎಲ್ಲ ತುಂಬ ಜನ ಇದ್ದಾರೆ, ಕಾಲ್ಗೊಬ್ಬ ಕೈಗೊಬ್ಬ ಆಳು ಅಂತ.
ಮ್ಯಾನೇಜರು.
ಸೊ ಇವನೇನು ಮಾಡ್ತಾನೆ, ಇಂಜಿನಿಯರಿಂಗ್ ವಿದ್ಯಾರ್ಥಿ, ಅವನು ಓದಿರೋವನು, ನೈಟ್ ಫುಲ್ ನಿದ್ದೆ ಇಲ್ಲ ಸರ್ ಅವನಿಗೆ. ನೇಮ ಕೋಲ ಆ ಥರ ಎಲ್ಲ ಹೋಗಿ ಯಾವುದೋ ಯಾವುದೇ ಫ್ಯಾಮಿಲಿ ಫಂಕ್ಷನ್ಗೆ ಹೋಗಿ ಬಂದರೂ ರಿಲೇಟಿವ್ಸ್ ನಿದ್ದೆ ಮಾಡಲ್ಲ.
ಯಾಕೆ ಎಲ್ಲ ಕಣ್ಣು ಕುಕ್ಕೋರೇ ಇರ್ತಾರೆ.
ಅವ್ನು ಅವ್ನು ಹೆಂಗಾದ ಅದನ್ನ ಅಂತ ನನ್ಗೆ ಬೇಕಲ್ಲ ಅದು.
ಹ್ಞೂ
ಸೊ ಇವಾಗ ಇವನು ಸ್ಟಾರ್ಟ್ ಮಾಡ್ತಾನೆ ಹುಡ್ಕಕ್ಕೆ, ಕನ್ಸಲ್ಟೆನ್ಸಿಗಳನ್ನ ಹುಡುಕ್ತಾನೆ, ಬೇರೆ ಬೇರೆ ಕಂಪನಿಗಳಿಗೆ ಅವನೇ ಪ್ರಯತ್ನ ಮಾಡ್ತಾನೆ, ಆಯಿತಾ.
ಹ್ಞೂ
ಇಷ್ಟೆಲ್ಲ ಆಗುತ್ತೆ. ಇದಕ್ಕೋಸ್ಕರ ನಮ್ಮ ಕರಾವಳಿಯಲ್ಲಿ ಹೊರದೇಶಕ್ಕೆ ಹೋಗ್ತಕ್ಕಂಥ ಕ್ರೇಜ್ ತುಂಬ ಇದೆ. ಮತ್ತು ಮೋಸ ಹೋಗೋದು ನಾವೇ, ಹಾಗೆ ಅಲ್ಲೇ ಹೋಗೋದಲ್ಲ ಅವರು.
ಓಹ್, ಇದ್ರ ಮೋಸ ಆಗುತ್ತೆ.
ಸಿ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಹೈಯೆಸ್ಟು ಸ್ಕ್ಯಾಮ್ಗಳಾಗ್ತಕ್ಕಂಥದ್ದು ಕರಾವಳಿಯಲ್ಲಿ. ಅಲ್ಲಿ ಜಾಸ್ತಿ ಹೋಗೋದ್ರಿಂದ ಅವ್ರು ಕೆಲವರು ನಾರ್ತ್ ಇಂಡಿಯನ್ಸ್ ಬರ್ತಾರೆ, ಬೇರೆ ಬೇರೆಯವರು ಬರ್ತಾರೆ, ಅಲ್ಲಿ ಒಂದು ಕನ್ಸಲ್ಟೆನ್ಸಿ ಓಪನ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಜಾಬ್ ಇದೆ ಅಂದ್ಬಿಟ್ಟು ಒಂದು ಒಂದು ಐನೂರು ಜನರು ದುಡ್ಡು ತಗೊಳ್ತಾರೆ.
ಹಾಂ.
ಅವ್ನು ನೋಡೋದ ಎಲ್ಲಾರು ಸ್ವಲ್ಪ ಸ್ವಲ್ಪ ಕಾಸು ತೊಗೊಂಡಿರ್ತಾನೆ, ಒಂದು ಏನು ಅಮೌಂಟ್ ಆಯಿತೋ ತೊಗೊಂಡು ಓಡೋಗ್ಬಿಡ್ತಾನೆ ಅವನು, ಆಯಿತಾ. ಇವಾಗ ಐನೂರು ಜನ ಇದ್ದಾರೆ, ಐನೂರು ಜನ ಕಾಸು ತೊಗೊಂಡಿದ್ದಾನೆ, ಒಂದು ಕೇಸ್ ಹಾಕ್ತಾರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವ್ನು ಹಿಡ್ಕೊಂಡು ಬರ್ತಾರೆ, ಬೇಲ್ ಸಿಗುತ್ತೆ ಅವನಿಗೆ.
ಹ್ಞೂ ಹೌದು.
ಅವನು ಎಷ್ಟು ದುಡ್ಡು ಇದೆಯೋ ಅದನ್ನೆಲ್ಲ ಇಲ್ಲಿ ಬಚ್ಚಿಟ್ಟಿರ್ತಾನೆ. ಅದು ಕೇಸ್ ಸಾಲ್ವ್ ಆಗೋಕೆ ಇಪ್ಪತ್ತು ವರ್ಷ ಬೇಕು, ಕರೆಕ್ಟಾ? ಇಪ್ಪತ್ತು ವರ್ಷ ಐನೂರು ಜನ ವೇಟ್ ಮಾಡ್ತಾರಾ?
ಹ್ಞೂ.
ಯಾಕೆ ಅಂತ ಹೇಳಿದ್ರೆ ಅವ್ನು ಬಿಟ್ಬಿಡ್ತಾನೆ ಅದನ್ನು. ಕೇಸ್ ನಾನು ಯಾಕೆ ಕೋರ್ಟಲ್ಲಿ ಡೈಲಿ ಹೋಗಿ ನಿಂತ್ಕೊಳ್ಳಿ ಅಂತ ಅವನು, ನನ್ನ ಧ್ಯೇಯ ಇರತಕ್ಕಂಥದ್ದು ನಾನು ಹೋಗ್ಬೇಕು ಈಚೆ, ಇದರಿಂದ ನಾನು ಯಾಕೆ ಬಿದ್ದಿರಲಿ, ನಾನು ಬೇರೆ ಕನ್ಸಲ್ಟೆನ್ಸಿ ಹೋಗ್ತೀನಿ. ಇಷ್ಟೆಲ್ಲ ಅವನು ಆಗೋ ಬದಲು ಆ ರಿಲೇಟಿವ್ ಒಬ್ಬ ಹೆಲ್ಪ್ ಮಾಡಿದರೆ ಕನ್ಸಲ್ಟೆನ್ಸಿನೇ ಬೇಡವಲ್ಲ ಸರ್. ರಿಲೇಟಿವ್ ಒಬ್ಬ ಹೋಗ್ಬಿಟ್ಟಿಲ್ಲ, ಈ ಥರ ನಮ್ಮ ಕಸಿನ್ನು ಕಸಿನೇ ಇರ್ತಾನೆ ಆಬ್ವಿಯಸ್ಲಿ, ನಮ್ಮ ರಿಲೇಟಿವ್ ಒಬ್ಬ ಕೆಲಸ ಹುಡುಕ್ತಾ ಇದ್ದಾನೆ, ಯಾಕಂದರೆ ಅಲ್ಲೇ ಆಲ್ರೆಡಿ ಇದ್ದವ್ನಿಗೆ ಎಚ್ ಆರ್ ಮೀಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ಈ ಥರ ಒಂದು ರೆಸ್ಯೂಮ್ ಇದೆ, ಏನಾದರೂ ಅವಕಾಶ ಇದ್ರೆ ಕೊಡಿ ಅಂದರೆ ಮುಗೀತಲ್ಲ ಪಾಪ. ಕನ್ಸಲ್ಟೆನ್ಸಿ ಅವ್ರು ಏನಕ್ಕೆ ಬೇಕು?
ಸೊ ಅವ ಕನ್ಸಲ್ಟೆನ್ಸಿ ಅವಶ್ಯಕತೆನೇ ಇಲ್ಲ.
ನೆಸೆಸಿಟಿನೇ ಇಲ್ವಲ್ಲ ಸರ್, ಬೇಕಾಗುತ್ತೆ. ಫಸ್ಟ್ ಯಾರೋ ಒಬ್ಬ ಹೋಗೋವರೆಗೂ. ನಮ್ಮ ತುಳುನಾಡಲ್ಲಿ ಪ್ರತಿ ಮನೆಗೂ ಒಬ್ಬೊಬ್ಬ ಹೊರದೇಶದಲ್ಲಿ ಇದ್ದೇ ಇರ್ತಾನೆ. ಅವ್ನು ದುಬೈಲಾದರೂ ಇರ್ಬೋದು, ಎಲ್ಲಾದರೂ ಇರ್ ಕ್ರಿಶ್ಚಿಯನ್ಸ್ ಜಾಸ್ತಿ ಈ ಕಡೆ ಹೋಗ್ತಾರೆ, ಯು ಕೆ ಆ ಕಡೆ ಹೋಗ್ತಾರೆ.
ಯು ಕೆದಾರು ಇರ್ಬೋದು,
ನಮ್ಮ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೌದಿ ಆ ಕಡೆ ಜಾಸ್ತಿ ಹೋಗ್ತಾರೆ, ಎಲ್ಲಿ ಕಂಫರ್ಟಬಲ್ ಆಗುತ್ತೋ ಅಲ್ಲಿ ಹೋಗ್ತಾರೆ.
ಸೌದಿ ಯು ಯು ಎ ಹೋಗ್ತಾರೆ.
ಸೊ ಈ ಕಾರಣಕ್ಕೋಸ್ಕರ ತುಂಬ ಜನ ಹೊರದೇಶಕ್ಕೆ ಹೋಗ್ತಕ್ಕಂಥದ್ದು. ಅವ್ರು ಏನು ಒಂದು ಲೈಸೆನ್ಸ್ ಚೆಕ್ ಮಾಡಿ ಅಂತ ಹೇಳಿದ್ರೆ ಅದನ್ನು ಮಾಡಲ್ಲ. ನಾನು ನಿಮ್ಗೆ ಕೊಡ್ತೀನಿ ಅದು ಡೀಟೇಲ್ಸು, ನೀವು ಬೇಕಾದ್ರೆ ಡಿಸ್ಪ್ಲೇ ಮಾಡಿ ಹೆಂಗೆ ಲೈಸೆನ್ಸ್ ಅಲ್ಲ, ಹಾಂ ಹಾಂ ಅದು ಹೆಂಗೆ ವೆಬ್ಸೈಟ್ಗೆ ಹೋಗಿ ಯಾವ ಕನ್ಸಲ್ಟೆನ್ಸಿ ಅಂತ ಹುಡುಕಿದ್ರೆ ನಿಮ್ಗೆ ಅಲ್ಲಿ ಬಂದ್ಬಿಡುತ್ತೆ, ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ, ಅದರಲ್ಲಿ ಇದ್ದರೆ ಮುಗೀತಷ್ಟೇ.
ಚೆಕ್ ಲಿಸ್ಟ್ ನೀವು ಜಿನ್ಯೂನ್ ಕನ್ಸಲ್ಟೆನ್ಸಿ ಅವ್ರದ್ದು ಅಂತ.
ನಂದೇ ಕೊಡ್ತೀನಿ, ನೀವು ಬೇಕಾದ್ರೆ ಹುಡುಕಿ.
ಓ, ನಿಮ್ದು ಇಲ್ಲ ಅಂದರೆ ನೀವು ಫೇಕ್ ಅಂತ.
ಒಬ್ವಿಯಸ್ಲಿ,
ಇದ್ರೆ ಇದ್ರೆ ಪ ಒಳ್ಳೆ ಕನ್ಸಲ್ಟೆನ್ಸಿ ರಿಜಿಸ್ಟರ್ಡ್.
ಯಾಕಂದರೆ ದುಡ್ಡು ನಮ್ದಲ್ಲಿ ಗೌರ್ಮೆಂಟಲ್ಲಿ ಇದೆಯಲ್ಲ ಸರ್, ನಾನ್ಯಾಕೆ ಮೋಸ ಮಾಡಲಿ? ಬಟ್ ಇವರು ಎಲ್ಲಿ ಮೋಸ ಹೋಗ್ತಾರೆ ಗೊತ್ತಾ? ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮದು ರಿಜಿಸ್ಟ್ರೇಷನ್ ಇದೆ ಅಂದ್ಬಿಟ್ಟು ಯಾವುದಾದ್ರೂ ಒಂದು ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟೋ, ಜಿ ಎಸ್ ಟಿ ಸರ್ಟಿಫಿಕೇಟೋ, ಇಲ್ಲ ಯಾವುದೋ ಒಂದು ರೆಂಟಲ್ ಅಗ್ರಿಮೆಂಟೋ ಆ ಥರದ್ದು ಏನೋ ಒಂದು ತೋರಿಸ್ಬಿಡ್ತಾರೆ. ಅವ್ರಿಗೆ ಪಾಪ ಗೊತ್ತಿಲ್ವೇ, ಓ ಕರೆಕ್ಟ್ ಕರೆಕ್ಟ್ ಬಿಡಿ ನೀವು ಹೇಳ್ತಾ ಇರೋದು ಅಂದ್ಬಿಟ್ಟು ಇದು ಮಾಡ್ತಾರೆ. ಲೈಸೆನ್ಸ್ ಇದೆಯಾ ಫಸ್ಟು ಚೆಕ್ ಮಾಡಲೇಬೇಕು.
Ministry of External Affairs ಲೈಸೆನ್ಸೇ ಬೇಕು.
S, ವೆಬ್ಸೈಟ್ಗೆ ಹೋಗಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೋಡಿ, ನಾವು ಹೇಳೋದು ಕೇಳಬೇಡಿ, ನಾವು ಯಾರು ಕನ್ಸಲ್ಟೆನ್ಸಿ ಹೇಳ್ತಾನೋ ಹೇಳೋದು ಕೇಳಬೇಡಿ.
ಹೋಗ್ಬಿಟ್ಟು ಚೆಕ್ ಮಾಡಿ, ಅಲ್ಲಿದ್ದರೆ it is genuine, ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಮಾಡಬೇಡಿ. ನನಗೆ ಎಷ್ಟು ಫೋನ್ ಬರುತ್ತೆ ಅಂದರೆ ಬರೀ ಇದೆ, ಇದನ್ನು ಚೆಕ್ ಮಾಡಿ ಸರ್, ಇದನ್ನು ಚೆಕ್ ಮಾಡಿ ಸರ್, ನೀನೇ ಮಾಡಪ್ಪ ಅಂತೀನಿ ನಾನು.
ಹಾಂ,
ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ ಪಿ ಡಿ ಎಫ್ನ, ಇದು ಕಳಿಸ್ಬಿಡ್ತೀನಿ, ಅದರಲ್ಲಿದ್ದರೆ ಮುಂದುವರ್ಸು, ಇಲ್ಲ ಬಿಟ್ಬಿಡು, ಅಷ್ಟೇ.
ಸೋ ಸಿಂಪಲ್.
ಇದ್ರ ಬಗ್ಗೆ ಮಾಹಿತಿ ಇಲ್ವಲ್ಲ ಜನಗಳಿಗೆ, ಅದೇ ಪ್ರಾಬ್ಲಮ್.
ಓಕೆ, ಹಾಗಾದರೆ ಈಗ ವರ್ಕ್ ವೀಸಾ ಅಂದರೆ ಏನು?
ವರ್ಕ್ ವೀಸಾ ಅಂತ ಹೇಳಿದ್ರೆ ಸಿ ಎರಡು ಥರ ನಿಮಗೆ ಪರ್ಮಿಟ್ಸ್ಗಳು ಕೊಡ್ತಾರೆ. ಸೊ ಯಾವುದೇ ಒಂದು ದೇಶ ನಿಮ್ಮನ್ನ ಕರ್ಕೊಳ್ತಾರೆ, ಏನಕ್ಕೆ ಅಂತ ಹೇಳಿದ್ರೆ ನಿಮ್ದೊಂದು ಕಂಪ್ನಿ ಇದೆ ಅಲ್ಲಿ, ಸೊ ನಿಮಗೆ ಕೆಲಸಗಾರರು ಬೇಕು, ಅದಕ್ಕೆ ನಿಮ್ಮನ್ನು ಕರ್ಕೊಳ್ತಾರೆ.
ಹ್ಞೂ
ಸೊ ನಿಮಗೊಂದು ವೀಸಾ ಕೊಡ್ತಾರೆ, ಸರ್ಕಾರದವ್ರು ವೀಸಾ ಕೊಡ್ತಾರೆ, ಇಮಿಗ್ರೇಷನ್ ವೀಸಾ ಕೊಡ್ತಾರೆ ನಿಮಗೆ. ಅದರಲ್ಲಿ ಎರಡು ಥರ ಇರುತ್ತೆ, ಒಂದು ಓಪನ್ ವರ್ಕ್ ಪರ್ಮಿಟ್ ಅಂತ ಕರೀತಾರೆ, ಇನ್ನೊಂದು ಕ್ಲೋಸ್ಡ್ ಅಂತ ಕರೀತಾರೆ.
ಹ್ಞೂ
ಬಹುತೇಕ ನಮ್ಮ ಈ ಗಲ್ಫ್ ಕಂಟ್ರಿಗಳಿದೆಯಲ್ಲ, ಅದೆಲ್ಲ ಕ್ಲೋಸ್ಡ್ ವರ್ಕ್ ಪರ್ಮಿಟ್, ಒಂದೇ ಕಂಪ್ನಿ ಕೆಲಸ ಮಾಡಬೇಕಷ್ಟೇ,
ಅಂದರೆ ಓಹೋ, ಅವನು ಯಾರು ಕರ್ಸ್ಕೊಂತಾನ ಅವನು.
ಅವನಿಗೆ ಕೆಲಸ ಮಾಡಬೇಕು. ನೆಕ್ಸ್ಟ್ ಬೇರೆ ಕಂಪನಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಇಂಡಿಯಾಗೆ ಬಂದ್ಬಿಟ್ಟು ಮತ್ತೆ ವೀಸಾ ಹಾಕಬೇಕು. ಅದೇ ಯುರೋಪಿಯನ್ ಕಂಟ್ರಿ ಇದೆಯಲ್ಲ, ಅವರು ತುಂಬ ಓಪನ್ ವರ್ಕ್ ಪರ್ಮಿಟ್ ಕೊಟ್ಬಿಡ್ತಾರೆ.
ಹ್ಞೂ
ನಾನೇ ಕರೆಸ್ತಾ ಇದ್ರು ಕೂಡ you can also work for another company ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಸೊ ಆ ಅವಕಾಶ ಇದೆ. ಬೇರೆ ಬೇರೆ ಬ್ಲೂ ಕಾರ್ಡ್ ಅಂತ ಕರೀತಾರೆ, ಎಲ್ಲ ಮುಂದೆ ಹೇಳ್ತೀನಿ ನಾನು ನಿಮಗೆ. ಸೊ ಈ ಥರದ್ದೆಲ್ಲ ಇದೆ. ಸೊ ವರ್ಕ್ ವೀಸಾ ಅಂತ ಹೇಳಿದ್ರೆ ಬೇಸಿಕಲಿ ಕೆಲಸ ಮಾಡ್ತಕ್ಕಂಥ ಅನುಮತಿ, ಸರ್ಕಾರದ ವತಿಯಿಂದ ಇಷ್ಟು ವರ್ಷಕ್ಕೆ ಅನುಮತಿ.
ಕೆಲಸ ಮಾಡೋಕ್ಕೆ ಅನುಮತಿ ಅನುಮತಿ ಇದು. ಈಗ ಅಂದರೆ ಈಗ ನಾವು ಒಂದು ವರ್ಕ್ ವೀಸಾ ತೊಗೊಂಡು ಬೇರೆ ದೇಶದಲ್ಲಿ ಕೆಲಸ ಮಾಡ್ತೀವಲ್ಲ, ಹೆಚ್ಚಿನ ಸಂಬಳ ಹೆಚ್ಚಿನ ಆದಾಯ ಬರುತ್ತೆ ಅಂತ, ಅದು ಅಷ್ಟಿಲ್ಲಿಲ್ಲ, ಭಾರತದಲ್ಲಿ ಇಲ್ಲ.
ಹ್ಮ್
ಈಗ ಆಬ್ವಿಯಸ್ಲಿ ಸರ್, ನಾನು ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಯಾಕೆ ಬರ್ತೀನಿ, ನಾನು ಹುಟ್ಟಿದ ಊರಲ್ಲಿ ನನಗೆ ಆದಾಯ ಇಲ್ಲ ಅಂತ. ಸೊ ಅದು ನಿಜಾನ? ಹಾಗಾದರೆ ಭಾರತದಲ್ಲಿ
ಆಬ್ವಿಯಸ್ಲಿ ನಿಜ ಅಲ್ವಾ? ಅದು ಮುಂದುವರೆದ ರಾಷ್ಟ್ರಗಳಿಗೆ ಹೋದರೆ ಅಷ್ಟಿದ್ದೇ ಇರುತ್ತೆ ನಿಮ್ಗೆ ಸಂಬಳ. You can't compare. U S ಅಲ್ಲೆಲ್ಲ ಹೋದರೆ ನಿಮಗೆ ಒಂದು ಕೋಟಿ ಎಲ್ಲ ಏನದು ಮಾತೇ ಅಲ್ಲ ಅದು. ಯುರೋಪ್ಗಳಿಗೆ ಹೋದ್ರೆ ಒಂದು ಸ್ವಲ್ಪ ಕಮ್ಮಿ ಇರ್ಬೋದು ನಿಮಗೆ, ಬಟ್ ಜಾಸ್ತಿ ಬಂದೇ ಬರುತ್ತೆ.
ಆದರೆ ಖರ್ಚು ಅಷ್ಟಿರಲ್ವಾ?
ಖರ್ಚೆಲ್ಲ ಹೋಗಿ ನಿಮ್ಗೆ ಸೇವ್ ಆಗೇ ಆಗುತ್ತೆ. ಈಗ ನಿಮಗೆ ಇಲ್ಲಿ ಇಂಡಿಯಾಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಬಂದರೆ ಮೂವತ್ತು ಸಾವಿರ ಖರ್ಚಾಯಿತು, ಇಪ್ಪತ್ತು ಸಾವಿರ ಉಳೀತು. ಅಲ್ಲಿ ನಿಮಗೆ ಹತ್ತು ಲಕ್ಷ ಬಂದು ಆರು ಲಕ್ಷ ಖರ್ಚಾದರೆ ನಾಲ್ಕು ಲಕ್ಷ ಉಳಿಯುತ್ತೆ. ನಾಲ್ಕು ಲಕ್ಷ ದೊಡ್ಡದ, ಇಪ್ಪತ್ತು ಸಾವಿರ ದೊಡ್ಡದ? ಖರ್ಚು ಎಲ್ಲ ಕಡೆ ಇದ್ದೇ ಇರುತ್ತೆ ಸರ್. ಇವಾಗ ರೆಂಟ್ ಇಲ್ಲ ಹತ್ತು ಸಾವಿರ ರೂಪಾಯಿ ಅಂದರೆ ಅಲ್ಲಿ ಇದ್ದೇ ಇರುತ್ತೆ. ನಾವು ಕಟ್ತಾ ಇರೋದು ಎಂಬತ್ತು ಸಾವಿರ ರೂಪಾಯಿ ರೆಂಟು, ಇರೋದಿಬ್ಬರು, ನಾವು ಗಂಡ ಹೆಂಡತಿ ಇದ್ದೀವಿ, ಓಕೆ. ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಒಂದು ರೆಂಟ್ ತಗೋ, ಇದಕ್ಕೆ ಒಂದು ಒಂದು ಮನೆ ತೊಗೊಂಡು ನಾಲ್ಕೈದು ಜನ ಶೇರ್ ಮಾಡ್ಕೊಳ್ತಾರೆ, ಅವ್ರಿಗೊಂದು ಹದಿನೈದು ಹದಿನೈದು ಸಾವಿರ ಬರುತ್ತೆ.
So end of the day ಒಂದು ಟ್ವೆಂಟಿ ಪರ್ಸೆಂಟ್ ಸೇವ್ ಆದರೆ ಟ್ವೆಂಟಿ ಪರ್ಸೆಂಟು ಕ್ವಾಂಟಿಟಿಗೆ ದೊಡ್ಡದಾಗುತ್ತೆ ಅಲ್ಲಿ.
ಹ್ಞೂ
ಸೊ ಅದನ್ನ ಏನು ಮಾಡ್ತಾರೆ, ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಇಲ್ಲಿ.
ಹಾಂ, ಅಷ್ಟೇ ಅಷ್ಟೇ. ಇವತ್ತು ನೋಡಿ ಯೂರೋಸ್ ಎಷ್ಟಿದೆ, ನೂರ ಒಂದು ರೂಪಾಯಿ ಆಗಿದೆ ಆಲ್ರೆಡಿ. ಮೊನ್ನೆ ಎರಡು ತಿಂಗಳಿಂದ ತೊಂಬತ್ತು ರೂಪಾಯಿನೋ ಇತ್ತು.
ಹ್ಞೂ
ಅದು ಬಿಟ್ಟರೆ ಪೌಂಡ್ಸ್ ಎಷ್ಟು ಹೋಗಿದೆ, ನೂರ ಹದಿನೇಳು ರೂಪಾಯಿ ಹೋಗಿದೆ. ಜಾಸ್ತಿ ಆಗ್ತಾನೆ ಇದೆ.
ಓಕೆ. ಸೊ ಆ ಥರ ವರ್ಕ್ ವೀಸಾ ತೊಗೊಂಡ್ರೆ ಈಗ ಹೇಗೆ ಅಲ್ಲಿ ವರ್ಕ್ ಮಾಡೋಕ್ಕೆ, ಈಗ ಅಂದರೆ ಯಾವ ದೇಶಕ್ಕೆ ಹೋಗ್ಬೋದು ಅಥವಾ ಕನ್ಸಲ್ಟೆನ್ಸಿಗಳು ಹೇಗೆ ಸಹಾಯ ಮಾಡ್ತಾ ಹೋಗೋಕ್ಕೆ, ಅದನ್ನು ಸ್ವಲ್ಪ ಮಾತಾಡ್ಬೋದಾ?
ಹ್ಞೂ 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 ಸಿ ಕನ್ಸಲ್ಟೆನ್ಸಿಗಳು ಬೇಸಿಕಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟು ಟೈಅಪ್ ಆಗ್ತೀವಿ ಅವ್ರ ಹತ್ರ, ಕಂಪ್ನಿಗಳ ಹತ್ರ.
ಕಂಪನಿಗಳು.
ಅವರು ಜೆ ಡಿ ಕೊಡ್ತಾರೆ, ಜಾಬ್ ಡಿಸ್ಕ್ರಿಪ್ಷನ್ ಕೊಡ್ತಾರೆ, ನಮ್ಗೆ ಇಂತಿಂತ ಇಂತಿಂತ ಇಂತಿಂಥವ್ರು ಬೇಕು ಅಂತ. ಸೊ ನಾವೇನು ಮಾಡ್ತೀವಿ, ಅದನ್ನು ಮಿನಿಸ್ಟ್ರಿ ಕಳಿಸ್ತೀವಿ ಫಸ್ಟು.
ಇಲ್ಲಿ ನಮ್ಮ ಲೈಸೆನ್ಸ್ ಇರೋರು ಹೇಳ್ತಿರೋದು ನಾನು. ಮಿನಿಸ್ಟ್ರಿಗೆ ಕಳಿಸ್ಬಿಟ್ಟು External affairs ನಮ್ದು ಇಲ್ಲಿ ಬೆಂಗಳೂರಲ್ಲಿ ಆಫೀಸ್ ಇದೆ.
Ministry of external affairs. ಓಕೆ.
ಕರ್ನಾಟಕ ಮತ್ತು ಗೋವಾಗೆ ಸೇರಿ ಒಬ್ಬರೇ ಆಫೀಸರ್ ಇರೋದು, I F O, Indian foreign officer ಅವ್ರು ಇದ್ದಾರೆ, ಶುಕ್ಲಾ ಸರ್ ಅಂತ. ಸೊ ಅವರು ನಮಗೆ ಅವರೇ ಬಾಸ್ ಥರ, ಏನೇ ಇದ್ರು ಕೂಡ ನಾವು ಅವ್ರ ಹತ್ರನೇ ಹೋಗ್ತೀವಿ. ಎನಿಥಿಂಗ್ ಲೈಸೆನ್ಸ್ ರಿನ್ಯೂವಲ್ ಆಗಲಿ ಏನೇ ಆಗಲಿ. ಮತ್ತು ಅವ್ರಿಗೆ ಅಧಿಕಾರ ಇರತಕ್ಕಂಥದ್ದು ರೈಡ್ ಮಾಡೋಕ್ಕೆ, ಇಲ್ಲಿಗಲ್ ಕನ್ಸಲ್ಟೆನ್ಸಿ ಮೇಲೆ ರೈಡ್ ಮಾಡ್ತಾರೆ ಅವರು. ಬಟ್ ಈಗ ಬೆಂಗಳೂರಲ್ಲೇ ತಗೊಂಡ್ರೆ ಒಂದು ಎಂಬತ್ತೊಂಬತ್ತಿದೆ.
ಇಲ್ಲಿಗಲ್ ರೈಡ್ ಯಾಕೆ ಮಾಡ್ತಿಲ್ಲ ಅವರು?
ಹಾಂ, ಇದೆ ಇದೆ. ಎಷ್ಟು ಟೈಮ್ ಬೇಕಲ್ಲ ಅವ್ರಿಗೆ, ಒಬ್ರು ಇರೋದು.
ಓಹೋ.
ಹ್ಞೂ, ಟೈಮ್ ಬೇಕಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಅದಕ್ಕೆ ಜನ ಹುಷಾರಾಗಿರ್ಬೇಕಷ್ಟೇ ಸರ್.
ಜನ ಹುಷಾರಾಗಿರ್ಬೇಕಷ್ಟೆ. ಹ್ಞೂ ಹ್ಞೂ
ಒಂದೇನು ಗೊತ್ತಾ ನಿಮಗೆ, ಎಬ್ರಾಡ್ ಅಂತಕ್ಕಂಥದ್ದು ಒಂದು ಮಾಯೆ.
ಹ್ಞೂ
ಅದು ತಲೆಯಲ್ಲಿ ಸುತ್ಕೊಂಡ್ಬಿಟ್ರೆ ನಿಮಗೆ ನೀವೊಂಥರ ಬ್ಲೈಂಡ್ ಆಗಿಬಿಡ್ತೀರಾ. ಯಾರು ಎಷ್ಟೇ ಕಾಸು ಕೇಳಿದ್ರು ಕೊಡ್ತೀರಾ, ಅದು ಹಂಗೆ ಇರೋದು. ಅದು ಅದೊಂಥರ ಒಂದು ಹುಚ್ಚದು. ಅದರಲ್ಲಿ ಕೆಲವರು ಸಿಗಾಕೊಳ್ತಾರೆ, ಕೆಲವರು ಬಚಾವಾಗ್ತಾರೆ. ಜೆನ್ಯೂನ್ ಕನ್ಸಲ್ಟೆನ್ಸಿಗಳು ಹೋದರೆ ಕೆಲಸ ಆಗಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಅವ್ರ ದುಡ್ಡು ರಿಟರ್ನ್ ಬರುತ್ತೆ. ಈಗ ನಮ್ಮ ವಿದ್ಯಾಲೋಕ ಬಂದಿದ ತಕ್ಷಣ ನಾವು ನಿಮ್ಗೆ ವೀಸಾ ಕೊಡ್ತೀವಿ ಅಂತ ಗ್ಯಾರಂಟಿ ಕೊಡ್ತಾ ಇಲ್ಲ.
ಹ್ಞೂ
ಇದರ ವೀಸಾ ನಾನು ಆಫೀಸರ್ ಅಲ್ಲ ಸರ್, ನಾನು ಜಸ್ಟ್ ಕನ್ಸಲ್ಟೆಂಟ್. ನಿಮಗೆ ಏನೇನು ಬೇಕು, ಅದರದ ಡಾಕ್ಯುಮೆಂಟೇಷನ್ಸ್ಗಳೇನು ಬೇಕು, ಒಂದು ಕಡೆ ಏನಾದ್ರು ಟೆಸ್ಟ್ ಮಾಡಬೇಕಾ, ಇದನ್ನೆಲ್ಲ ಮಾಡಿಕೊಡ್ತೀವಿ. ಎಷ್ಟೋ ಸಲ ನಮಗೂ ಲಾಸ್ ಆಗುತ್ತೆ.
ಹ್ಞೂ
ನೋಡಿ, ಮೊನ್ನೆ ಲಾಸ್ಟ್ ಇಯರ್ ನಾವೇನು ಮಾಡಿದ್ರಿ, ಒಂದು ಇಲ್ಲಿ ಪೀಣ್ಯಲ್ಲಿ ನಾವು ಒಂದು ಟೆಸ್ಟ್ ಮಾಡಿದ್ರಿ, ವೆಲ್ಡಿಂಗ್ ಟೆಸ್ಟ್. ಒಂದು ಯುರೋಪಿಯನ್ ಕಂಟ್ರಿಗೆ they wanted structural fabricators.
ಹಾಂ, ಫ್ಯಾಬ್ರಿಕೇಟರ್ ವೆಲ್ಡಿಂಗು
ಅದಕ್ಕೆ ನನಗೆ ಹಾಂ ಫ್ಯಾಬ್ರಿಕೇಟರ್ ಡ್ರಾಯಿಂಗ್ ಎಲ್ಲ ಓದಿ ಫ್ಯಾಬ್ರಿಕೇಟ್ ಮಾಡೋತಕ್ಕಂಥವ್ರು. ಇಲ್ಲೇ ನಮ್ಮ ಪೀಣ್ಯಲ್ಲೇ ನಾವು ಒಂದು ಟೆಸ್ಟ್ ಮಾಡಿದ್ರಿ. ಅವ್ರು ಬರೋ ಕ್ಯಾಂಡಿಡೇಟ್ಸ್ ಹತ್ರ ನಾವು ಕಾಸು ಕೇಳೋಕ್ಕಾಗಲ್ಲ, ಟೆಸ್ಟ್ ದುಡ್ಡು ಕೊಡು ಅಂತ. ಅದಕ್ಕೆ ಮೆಟೀರಿಯಲ್ಸು, ಅದಕ್ಕೆ ಜಾಗದ್ದು, ಮಾರ್ಕೆಟಿಂಗ್ ಇನ್ವೆಸ್ಟ್ಮೆಂಟು, ಟೂಲ್ಸು, ಸೊ ಇದೆಲ್ಲ ಸೇರಿ ನಮ್ಗೆ ಹತ್ತತ್ರ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚಾಗಿದೆ ಕಂಡಕ್ಟ್ ಮಾಡೋಕ್ಕೆ.
ಟೆಸ್ಟ್ ಕಂಡಕ್ಟ್ ಮಾಡೋಕ್ಕೆ.
ಎಲ್ಲ ಕ್ಯಾಂಡಿಡೇಟ್ಸ್ ರೆಡಿ ಆಗಿದ್ದಾರೆ, ಅಲ್ಲಿಂದನೂ ಗ್ರೀನ್ ಸಿಗ್ನಲ್ ಬಂತು, ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತ. ಐವತ್ತು ಜನದಲ್ಲಿ ಇಪ್ಪತ್ತು ಜನ ಸೆಲೆಕ್ಟ್ ಆಗಿದ್ದಷ್ಟೇ.
ಹ್ಞೂ ಹ್ಞೂ
ಎಲ್ಲ ವೀಸಾ ಅಪ್ಲೈ ಮಾಡಬೇಕು, ಗೌರ್ಮೆಂಟ್ ರೂಲ್ಸ್ ಚೇಂಜ್ ಮಾಡ್ತು, ನಾವು ತಗೊಳ್ತಾ ಇಲ್ಲ ಯಾರನ್ನು ಅಂತ.
ಹ್ಞೂ
ಯಾರು ಇವಾಗ ಯಾರು ನಾವು ಕೇಳೋದು ನಾವು?
ಓ, ಈ ರಿಸ್ಕ್ ಇದ್ದೇ ಇದೆ ನಿಮಗೆ.
ಮತ್ತು ಈ ವರ್ಕ್ ವೀಸಾ ಅಷ್ಟು ರಿಸ್ಕ್ ಯಾವುದೂ ಇಲ್ಲ ನಮಗೆ.
ಹ್ಞೂ ಹ್ಞೂ
ಬಟ್ ನಾವು ಲೈಸೆನ್ಸ್ ಇರೋದ್ರಿಂದ ನಾವು ಕೇರ್ಫುಲ್ ಆಗಿ ಮಾಡ್ತೀವಿ ಅಷ್ಟೇ. ಬಟ್ ನಮ್ಮದು ಸ್ಟಡಿ ವೀಸಾನೂ ಇದೆ, ಎರಡು ಪ್ಯಾರಲಲ್ ಆಗಿ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವರೆಲ್ಲ ಬಬ್ರಿ ಬೈರ್ ಇದನ್ನೇ ನಂಬ್ಕೊಂಡಿರ್ತಾರೆ, ವರ್ಕ್ ವೀಸಾನೇ ನಂಬ್ಕೊಂಡಿರ್ತಾರೆ. ಅಂದರೆ ಬೇರೆ ಕೆಲವು ಬೇರೆ ಕನ್ಸಲ್ಟೆನ್ಸಿ ಇರ್ತಾರಲ್ಲ, ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಅವರು ಅವ್ರಿಗೆ ಸ್ಟಡೀಸ್ ಬರಲ್ಲ ಏನು, ಅವ್ರಿಗೆ ಇದೇ ಮಾಡೋದು. ಅವ್ರು ಜಾಸ್ತಿ ಗಲ್ಫ್ದು ಮಾಡ್ತಾರೆ. ನಾನು ಗಲ್ಫ್ದು ಕೈಯೇ ಹಾಕಲ್ಲ, ನಾನು ಮಾಡೋದೇ ಇಲ್ಲ ಮಾಡೋದು. ಯಾಕಂದರೆ ಸಂಬಳ ಕಮ್ಮಿ ಇದೆ ಅಲ್ಲಿ. ಮುಂಚೆ ಒಂದು ಕಾಲ ಇತ್ತು, ಸ್ವಲ್ಪ ಸಂಬಳ ಚೆನ್ನಾಗಿ ಬರ್ತಾ ಇತ್ತು. ಇವತ್ತು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಒಬ್ಬ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಗಲ್ಫಲ್ಲಿ.
ಹ್ಞೂ
ಅವನೇನು ಮಾಡ್ತಾನೆ, ನಾನು ಇಲ್ಲೇ ಸ್ವಿಗ್ಗಿ ಓಡಿಸ್ತೀನಿ ಸರ್ ಅಂತ
ಇಲ್ಲೇ ಹಾಂ
ಅಂತಲ್ಲ ಅವನಿಗೆ. ಅದಕ್ಕೆ ಯಾಕೆ ನಾನು ಅಲ್ಲಿವರೆಗೂ ಹೋಗಬೇಕು ಅಂತ ನಾನು ಒಂದು ಲಕ್ಷ ಕೊಡಿ ಬರ್ತೀನಿ, ಅವ್ರು ಕೊಡೋಕೆ ರೆಡಿ ಇಲ್ಲ. ಅದೇ ಯುರೋಪಿಯನ್ ಕಂಟ್ರೀಸಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸಂಬಳ ಜಾಸ್ತಿ ಇರುತ್ತೆ, ಬಟ್ ಅಲ್ಲಿ ಸಕ್ಸಸ್ ರೇಟ್ ಕಮ್ಮಿ. ನಾವು ಪ್ರತಿಯೊಬ್ಬ ಕ್ಯಾಂಡಿಡೇಟ್ಸ್ಗಳಿಗೂ ಕೂಡ ವೆರಿ ಕ್ಲಿಯರಾಗಿ ಹೇಳ್ಬಿಡ್ತೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ, ಬಂದರೆ ನಿಮ್ಮ ಅದೃಷ್ಟ, ಬಂದಿಲ್ಲ ಅಂದರೆ ನಿಮ್ಗೆ ಮೋಸ ಆಗಲ್ಲ. ಏನು ನಿಮ್ದೇನು ಡಾಕ್ಯುಮೆಂಟ್ಸ್ ಇರುತ್ತೆ, ನಿಮ್ದೇನು ಅಲ್ಪ ಸ್ವಲ್ಪ ಕೊಟ್ಟಿದ್ರೆ ಅದನ್ನು ರಿಟರ್ನ್ ಕೊಡ್ತೀವಿ ಅಂತ.
ಒಬ್ಬ ಆಕಾಂಕ್ಷಿ ವರ್ಕ್ ವೀಸಾ ತಗೊಂಡು ನಿಮ್ಮ ಯಾವುದೋ ಒಂದು ಬೇರೆ ದೇಶ ಯು ಕೆ ಅಥವಾ ನೀವು ತುಂಬ ಹೆಚ್ಚು ವರ್ಕ್ ಮಾಡ್ತಿರೋ ಕಂಟ್ರಿ ಯು ಕೆ ಕಂಟ್ರೀಸ್ ಆಗಿರೋದ್ರಿಂದ
ಯು ಕೆಗೆ ನಾನು ಜಾಸ್ತಿ ಮಾಡಲ್ಲ. ಈ ಕಡೆ ನಮ್ಮ ಲಿಥುವಾನಿಯಾ, ಲತ್ವಿಯಾ, ಆ ಕಡೆ ಮಾಡ್ತೀವಿ.
ಸೊ ಆ ದೇಶಗಳಿಗೆ ಬರಬೇಕು ಅಂದರೆ ಏನು ಪ್ರೊಸೀಜರು, ಹೇಗೆ, ಅಂದರೆ ಎಷ್ಟು ಖರ್ಚು ಬರುತ್ತೆ ಮಾತಾಡ್ಬೋದಾ?
ಸಿ, ಖರ್ಚುಗಳು ನಿಮಗೆ ಒಂದೊಂದು ಒಂದೊಂದು ಥರ ಇರುತ್ತೆ ಸರ್. ಈಗ ರೀಸೆಂಟ್ಲಿ ನಾವು ಡ್ರೈವರ್ನ ಕರ್ಕೊಂಡು ಹೋದ್ರಿ, ಎಷ್ಟೋ ಜನ ಲಿಥುವೇನಿಯಲ್ಲಿ ಅದು ಇನ್ನೂ ಓಪನ್ ಇತ್ತು, ಅವಾಗ ನಾವು ತುಂಬ ಜನನ ಕರ್ಕೊಂಡು ಹೋಗಿದ್ದೀವಿ. ಸೊ ಅಲ್ಲಿ ಖರ್ಚು ಏನಾಗುತ್ತೆ ಅಂತ ಹೇಳಿದ್ರೆ, ಅವನಿಗೆ ಕೋಡ್ ನೈಂಟಿ ಫೈವ್ ಅಂತ ಬರುತ್ತೆ, ಟ್ಯಾಕೋ ಕಾರ್ಡ್ ಅಂತ ಬರುತ್ತೆ. ಅಲ್ಲಿ ಇಲ್ಲಿ ಇಂಡಿಯಾದಲ್ಲಿ ಡ್ರೈವರ್ಸ್ ಒಬ್ಬ ಮಿನಿಮಮ್ ಹದಿನಾರು ಅವರ್ ಓಡಿಸ್ತಾನೆ.
ಹ್ಞೂ
ಬಟ್ ಒಬ್ಬ ಟ್ರೈಲರ್ ಡ್ರೈವರ್, ಟ್ರಕ್ ಡ್ರೈವರ್ ಅಲ್ಲಿ ಎಂಟು ಅವರ್ ಒಂಬತ್ತು ಅವರ್ ಮೇಲೆ ನೀವು ಓಡಿಸೋಂಗಿಲ್ಲ.
ರೂಲ್ಸೇ ಇದೆ.
ಅದು ಟ್ಯಾಕೋ ಕಾರ್ಡ್ ಅಂತ ಕೊಡ್ತಾರೆ. ಆ ಕಾರ್ಡ್ನ ಇನ್ಸರ್ಟ್ ಮಾಡಬೇಕು ನೀವು ಗಾಡೀಲಿ, ಅದು ಕ್ಯಾಲ್ಕುಲೇಟ್ ಆಗುತ್ತೆ.
ಹ್ಞೂ
ನೀವು ಪ್ರತಿ ನಾಲ್ಕು ಅವರ್ಗೆ ಬ್ರೇಕ್ ತಗೊಳ್ಳೇಬೇಕು. ತಗೊಂಡಿಲ್ಲ ಅಂದರೆ ನಿಮಗೂ ನಿಮ್ಮದು ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಕಂಪ್ನಿ ಅವನಿಗೆ ಫೈನ್ ಹಾಕ್ತಾನೆ.
ಓ
ಸೊ ಪ್ರತಿ ಗಾಡಿಯಲ್ಲೂ ಜಿ ಪಿ ಎಸ್ ಅಳವಡಿಸಿರ್ತಾರೆ. ಅಲ್ಲೊಬ್ಬ ಕೂತಿರ್ತಾನೆ, ನೋಡ್ತಾ ಇರ್ತಾನೆ ಯಾವ ಗಾಡಿ ಎಷ್ಟು ಅವರ್ ಓಡಿದೆ, ಅವ್ನು ರೆಸ್ಟ್ ತೊಗೊಂಡಿದ್ದಾನೋ ಇಲ್ವಾ. ಅವನಿಗೆ ಫೋನ್ ಮಾಡ್ತಾನೆ, ಗಾಡಿ ನಿಲ್ಲಿಸು, ರೆಸ್ಟ್ ತಗೋ ಇಪ್ಪತ್ತು ನಿಮಿಷ.
ಕಂಟ್ರೋಲ್ ರೂಮ್ ಥರ.
ಕಂಟ್ರೋಲ್ ರೂಮ್, ಈ ರೋಡಲ್ಲಿ ಹೋಗು, ಟೋಲ್ ಟೋಲ್ ಮಿಸ್ ಮಾಡ್ತೀಯಾ, ಎಷ್ಟೊತ್ತು ರೆಸ್ಟ್ ಮಾಡಿದೆ ನೀನು, ಇದೆಲ್ಲ ತುಂಬ ಅವ್ರ ಫೆಸಿಲಿಟೀಸ್ ಚೆನ್ನಾಗಿದೆ.
ಓ, ವಿಮಾನದ ಹಾಂ
ಅವ್ನಿಗೆ ಇವತ್ತು ಲಿಥುವೇನಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ವರ್ಕ್ ಪರ್ಮಿಟ್ ಸ್ವಲ್ಪ ಕ್ಲೋಸ್ ಆಗಿರೋದ್ರಿಂದ ಬೇರೆ ದಾರಿ ಇದೆ. ನಾವೇನು ಮಾಡ್ತಾ ಇದೀವಿ, ವಿಸಿಟರ್ಸ್ ವೀಸಾ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಟಿ ಆರ್ ಪಿ ಅಪ್ಲೈ ಮಾಡ್ತೀವಿ.
ಹ್ಞೂ
ಬಟ್ ಆಲ್ರೆಡಿ ಇರೋರಿಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ, ವರ್ಕ್ ವೀಸಾ ಓಪನ್ ಇದ್ದಿದ್ದ ಕಾಲದಲ್ಲಿ ಲಾಸ್ಟ್ ಇಯರ್ ಅಕ್ಟೋಬರ್ ಒಳಗಡೆ ದಿನಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಟ್ರೈಲರ್ ಡ್ರೈವರ್ಗೆ. ದಿನಕ್ಕೆ ಆರು ಸಾವಿರ ಅಂದರೆ ಮೂವತ್ತು ದಿನ ಓಡಿಸಿದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ. ಇವತ್ತು ಒಂದೊಂದು ಕಂಪ್ನಿಗಳು ಕೂಡ ದಿನಕ್ಕೆ ಹತ್ತು ಸಾವಿರ ಕೊಡ್ತೀನಿ ಬಾ ಅಂತ ಕರಿತಾ ಇದ್ದಾರೆ.
ಡೈಲಿ ಹತ್ತು ಸಾವಿರ ಡ್ರೈವರು ಅಂದರೆ ಟ್ರಕ್ ಓಡಿಸ್ಬೇಕು
ಎಸ್, ಹತ್ತು ಸಾವಿರ. ಎಸ್, ಹೌದು. ಅದು ಏನು ಹದಿನಾರು ಅವರಲ್ಲ, ಎಂಟೇ ಅವರು.
ಸರ್. ಅದೇ ಎರಡು ಶಿಫ್ಟು, ಇನ್ನೊಬ್ಬ ಡ್ರೈವರ್ ಬಂದಿಲ್ಲ, ನೀವು ಓಡಿಸ್ಬಿಡಿ ಬಾಂಬೆ ಗಂಟ.
No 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 ಹಂಗೆ ಮಾಡಂಗಿಲ್ಲ. ಕೆಲವ್ರು ಮಾಡ್ತಾರೆ, ನಮ್ಮ ಇಂಡಿಯನ್ ತಲೆಗಳು ಇರ್ತಾವಲ್ಲ, ಅವ್ರೇನು ಮಾಡ್ತಾರೆ, ಈಗ ನಿಮ್ಮದು ಟ್ಯಾಕೋ ಕಾರ್ಡು ಎಂಟು ಅವರ್ ಮುಗೀತಾ, ಪಕ್ಕದಲ್ಲಿರೋ ತಗೊಂಡು ಓಡಿಸು ಅಂತಾರೆ. ಆ ಥರ ಮಾಡೋರು ಇದ್ದಾರೆ. ಬಟ್ ದುಡ್ಡು ಅಷ್ಟು ಬರುತ್ತಲ್ಲ ಸರ್, ಅವ್ರು ಏನು ಇನ್ವೆಸ್ಟ್ ಮಾಡಿರ್ತಾರೆ ಅದು ಒಂದು ತಿಂಗಳು ಎರಡು ತಿಂಗಳು ರಿಟರ್ನ್ ತೆಗೆದು ಬಿಡ್ತಾರೆ ಅವ್ರು. ಇನ್ನು ಮಿಕ್ಕಿದ ಜೈಮಾನ ಪೂರ್ತಿ ಅವ್ರದ್ದು
ಅರ್ನಿಂಗ್ಸೇ.
ಆರಾಮಾಗಿ.
ಸೊ ಅಂತ ಉದಾಹರಣೆಗೆ ಈ ಡ್ರೈವರ್ಗೆ ಎಷ್ಟು ಖರ್ಚು ಬರುತ್ತೆ ಉದಾಹರಣೆಗೆ ಲಿಥುವೇನಿಯಾ,
ಡ್ರೈವರ್ಗೆ ಹತ್ತತ್ರ ನಿಮ್ಗೊಂದು ಎರಡು ಎರಡು ಲಕ್ಷ ಬಂದೇ ಬರುತ್ತೆ sir. Air ticket, visa fees, ಮತ್ತು ಅಲ್ಲಿ ಹೋದ್ಮೇಲೆ ತುಂಬ ಟ್ರೈನಿಂಗ್ಗಳಿರುತ್ತೆ ಅವ್ರಿಗೆ. ಯಾಕಂದರೆ ಅದು ಲೆಫ್ಟ್ ಹ್ಯಾಂಡ್ ಡ್ರೈವ್ ಅಲ್ವಾ, ಈ ಕಡೆ ಕೂತಿರ್ತಾರೆ ಅವರು. ಸೊ ನಮ್ಮದು ಬ್ರಿಟಿಷ್ ಕಾಲೋನಿ, ನಮ್ಮದೆಲ್ಲ ರೈಟ್ ಹ್ಯಾಂಡ್ ಡ್ರೈವ್ ಬರುತ್ತೆ. ಸೊ ಅವ್ರದ್ದೆಲ್ಲ ಲೆಫ್ಟ್ ಹ್ಯಾಂಡ್ ಡ್ರೈವ್ ಬರುತ್ತೆ. ಸೊ ಅವ್ರಿಗೆಲ್ಲ ಒಂದು ಸ್ವಲ್ಪ ಕೋಡ್ ನೈಂಟಿ ಫೈವ್ ಅಂತ ಅದೊಂದು ಟ್ರೈನಿಂಗ್ ಇರುತ್ತೆ, ಟ್ಯಾಕೋ ಟ್ರೈನಿಂಗ್ ಇರುತ್ತೆ, ರೋಡಲ್ಲಿ ಹೆಂಗೆ ಹೆಂಗೆ ಹೋಗ್ಬೇಕು ಟ್ರೈನಿಂಗ್ ಇರುತ್ತೆ, ಯಾವ ಸಿಂಬಲ್ಗಳು. ಬಟ್ ಫೈನ್ಗಳು ಅವ್ರಿಗೆ ಬಿದ್ದರೆ ಮಾತ್ರ ಹಾಗೆ ಬೀಳುತ್ತೆ. ಕೆಲವ್ರದ್ದೆಲ್ಲ ಒಂದೊಂದು ತಿಂಗಳು ಸಂಬಳನೇ ಬರಲ್ಲ ಅವ್ರಿಗೆ, ಬರೀ ಫೈನಲ್ಲೇ ಇರುತ್ತೆ ಅವ್ರದ್ದು. ರೀಸೆಂಟ್ಲಿ ನಮ್ಮದೇ ಒಬ್ಬ ಫ್ರೆಂಡ್ ಕಂಪ್ನಿ ಡ್ರೈವರು ನಾರ್ವೆಗೆ ಹೋಗಿದ್ದ.
ನಾರ್ವೆ. ಹಾಂ,
ಅವ್ನು ಏನು ಏನು ಮಾಡಿಲ್ಲ. ಅಲ್ಲಿ ನಾರ್ವೆ ನೀವು ಎಂಟ್ರಿ ಕೊಟ್ಟಿದ ತಕ್ಷಣ ನಿಮ್ಮ ಗಾಡಿ ಮುಂದೆಗಡೆ ಒಂದು ಚಿಕ್ಕ ಸ್ಟಿಕ್ಕರ್ ಹಾಕಬೇಕು. ಆ ಸ್ಟಿಕ್ಕರ್ ಹಾಕಿಲ್ಲ ಅಂದ್ಬಿಟ್ಟು ಎರಡು ಲಕ್ಷ ಫೈನು.
ಅಯ್ಯೋ,
ಅವ್ನು ಡ್ರೈವರ್ ತಲೆ ಮೇಲೆ ಹಾಕಿದ್ರು, ನಿನ್ ತಪ್ಪದು ಅಂತ.
ಕರೆಕ್ಟು.
ನಮ್ಮ ತಿಂಗಳು ಸಂಬಳ ಹೋಯ್ತಲ್ಲ ಅಲ್ಲೇ. ಕೆಲವರೆಲ್ಲ ಪರ್ಫೆಕ್ಟಾಗಿ ಓಡಿಸ್ತಾರೆ. ಅಂದರೆ ನೀವು ಮೂರು ಲಕ್ಷ ಸಂಬಳ ಬಂದರೆ ಮಿನಿಮಮ್ ಒಬ್ಬ ಡ್ರೈವರ್ಗೆ ಇಪ್ಪತ್ತ್ ಮೂವತ್ತು ಸಾವಿರ ಫೈನ್ ಬಿದ್ದೇ ಬಿದ್ದಿರುತ್ತೆ. ಎಲ್ಲೋ ಏನೋ ಹೋಗಿರ್ತಾನೆ, ಇದು ಮಾಡಿರ್ತಾನೆ. ಇನ್ನು ಹದಿನಾಲ್ಕು ಓಡಿಸ್ಬಿಟ್ರೆ ಲೆಕ್ಕ ಹಾಕಿ ಅವ್ನು ಏನು ಮಾಡ್ಬೋದು ಅಂತ.
ಯಪ್ಪ.
ಹ್ಞೂ
ಸೊ ಆ ಥರ not just driving ಅಥವಾ ಈ ಥರದ್ದು ಬ್ಲೂ ಕಾಲರ್ ಜಾಬ್ಸ್ ಅಲ್ಲ, ಈ ವೈಟ್ ಕಾಲರ್ ಜಾಬ್ಸ್ಗೂ ನಿಮ್ಮಲ್ಲಿ ಬರ್ಬೋದು.
ಹ್ಞೂ
ಯಾರ್ಯಾರು ಬರ್ಬೋದು?
ಸಿ ವೈಟ್ ಕಾಲರ್ ಜಾಬ್ಸ್ದು ನಮಗೆ ಜಾಸ್ತಿ ಬರೋದಿಲ್ಲ.
ಹ್ಞೂ
ಕೆಲವೊಂದು ಕಡೆ ಮಾಡ್ತೀವಿ ನಾವು, ಅದು ಎಲ್ಲೋ ರೇರೆಸ್ಟ್ ಸಿನಾರಿಯೋಲ್ಲಿ ಬಂದಾಗ ಮಾಡ್ತೀವಿ. ಬಟ್ ನನಗೆ ನಾನು ಅಲ್ಲಿ ಇರೋದ್ರಿಂದ ತುಂಬ ಕಂಪ್ನಿಗಳ ಕಂಪ್ನಿಗಳೆಲ್ಲ ಕನ್ಸಲ್ಟೆನ್ಸ್ ಟೈಪ್ ಇದೆ ನನಗೆ, ಬೇರೆ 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 ಕನ್ಸಲ್ಟೆಂಟ್ಸ್ಗಳು, ಅವ್ರ ಮುಖಾಂತರ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಞೂ.
ಬಟ್ ಅದು ವರ್ಕೌಟ್ ಆದರೆ ಅದೃಷ್ಟ, ಇಲ್ಲ ಅಂತ ಹೇಳಿದ್ರೆ ಆಗಲ್ಲ. ಕೆಲವೊಬ್ಬರನ್ನ ಕಳಿಸ್ಕೊಟ್ಟಿದ್ದೀವಿ ನಾವು.